ನಮಸ್ಕಾರ, ನಾನು ನವೀನ್. ಇದು first day first show Kannada. ನೀವು ನೋಡ್ತಾ ಇರೋದು. ಸಿಕ್ಕಾಪಟ್ಟೆ ಇಂಟರ್ವ್ಯೂಸ್ ಮಾಡಿದ್ದೀವಿ. ಈ ಇಂಟರ್ವ್ಯೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ. ಇತ್ತೀಚೆಗೆ ಒಂದು cinema first day first show ಅಂತ ಆ ಸಿನಿಮಾದ ಹೆಸರು. ಆ ಸಿನಿಮಾದ್ದು ಹಾರ್ಡ್ ಡಿಸ್ಕ್ ಕಳೆದೋಗಿದೆ ಅಂತೇಳಿ ಆ ಟೀಮವರು ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ಪ್ರಮೋಷನ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಹಾರ್ಡ್ ಡಿಸ್ಕ್ ಕಳೆದೋಗಿದೆಯಾ ಅಥವಾ ಸುಮ್ಮನೆ ಗಿಮಿಕ್ ಗಿಮಿಕ್ ಮಾಡ್ತವ್ರ ಏನು ಏನು ಎತ್ತ ಅಂತೇಳಿ ಡೈರೆಕ್ಟಾಗಿ ಮಾತಾಡ್ಸೋಣ. ಅದ್ರ ಜೊತೆಗೆ ಇವ್ರು ನೋಡಿ ನಮ್ಮ ಚಾನಲ್ ಹೆಸರನ್ನೇ ಕದ್ದಿಟ್ಬಿಟ್ಟಿದ್ದಾರೆ ಫಸ್ಟ್ ಡೇ ಫಸ್ಟ್ ಶೋ ಅಂತ. ಸೊ ಡೈರೆಕ್ಟಾಗಿ ಹೋಗೋಣ, ಅವ್ರಿಗೆ ಗೊತ್ತಿಲ್ದಲೆ ಸೀಕ್ರೆಟಾಗಿ ಒಂದು ವೀಡಿಯೋ ಮಾಡೋಣ, ಸೀಕ್ರೆಟಾಗಿ ಮಾತಾಡ್ಸೋಣ ಸಿನಿಮಾ ಬಗ್ಗೆ, ಈ ಹಾರ್ಡ್ ಡಿಸ್ಕ್ ಬಗ್ಗೆ ಏನೇನು ಹೇಳ್ತಾರೆ ಅಂತ ಕೇಳೋಣ. ಬನ್ನಿ ಹೋಗೋಣ.
ಈಗ ಪ್ರಾಫಿಟ್ ಶೇರಿಂಗು ಈಗಲೇ ಡಿಸೈಡ್ ಮಾಡ್ಕೊಂಬಿಡೋಣ.
ಹ್ಮ್ ಹ್ಮ್
ನನ್ಗೆ ಫಸ್ಟ್ ನಂದು ರೈಟಿಂಗು, ಡೈರೆಕ್ಷನ್ನು, ಆಕ್ಟಿಂಗ್ ಅಂದ್ಬಿಟ್ಟು ಒಂದು
ಹ್ಮ್ ಹ್ಮ್
Bro
bro Hi,
bro.
hi bro, ಆರಾಮು ಬ್ರೋ?
ಹೇಗಿದ್ದೀರಾ?
ಏಯ್
Super super, nice to meet
ಆರಾಮ್ ಬ್ರೋ,
ಆರಾಮಾ?
you.
ಆರಾಮಾ?
ಹೆಂಗಿದ್ದೀರಾ?
ನಾನು ಆರಾಮ್.
ಏನೋ ಪ್ರಾಫಿಟ್ಟು ಶೇರಿಂಗು ಅಂತ ಇದ್ರಿ ಇವಾಗ್ಲೇನೆ?
ಅಲ್ಲ, ಫಸ್ಟೇ ಹಂಚ್ಕೊಂಡ್ಬಿಡ್ಬೇಕಲ್ವಾ, ಆಮೇಲೆ ಬಂದ್ಮೇಲೆ ಸುಮ್ಮನೆ ನನ್ಗಿಷ್ಟು ನಿನ್ಗಿಷ್ಟು ಅಂತ ಕಿತ್ತಾಡಕ್ಕಾಗಲ್ಲ.
ಹೌದೌದು. ಅಲ್ಲ, ಅದು ಆಕ್ಚುಲಿ ಇದ್ಬಿಟ್ರೆ ನೇರನೇ ನೇರವಾಗಿ ಮಾತಾಡ್ಕೊಂಡ್ಬಿಟ್ರೆ ಬೆಸ್ಟ್ ಅದು.
ಹ್ಞೂ ಕುತ್ಕೊಳ್ಳಿ, ಏನು ರೆಸ್ಪೆಕ್ಟ್ ಏನೇನು ಕೊಡೋದು ಬೇಡ ನಮಗೆ.
ಯಾ ಯಾ. ಅಲ್ಲ, ಮಿ ಇರೋದ್ರ ಇರೋದ್ರಲ್ಲಿ ಚಿಕ್ಕ ಪುಟ್ಟ ಯೂಟ್ಯೂಬರ್ಗಳು ನೀವೇ ಸಪೋರ್ಟ್ ಮಾಡ್ತಾ ಇರೋದು ಫಿಲಮ್ ಇಂಡಸ್ಟ್ರಿ ಪರವಾಗಿ.
ಏ, ಹಂಗೆ ಹೇಳಿದ್ರೆ ಹೆಂಗೆ?
ಆ ನಿಮ್ಗಾರು ರೆಸ್ಪೆಕ್ಟ್ ಕೊಡ್ಲಿಲ್ಲ ಅಂದ್ರೆ ಹೆಂಗೆ ಹೇಳಿ?
ಓಕೆ ಸರಿ ಆಯಿತು, ಕುತ್ಕೊಳ್ಳಿ. ಮತ್ತೆ ಇದು ಏನು ಏನು ಸಮಾಚಾರ, ಏನು ಮಾಡ್ತಾ ಇದ್ದೀರಾ?
ಹೇಗ್ ನಡೀತಾ ಇತ್ತು ಬ್ರೋ?
ಹ್ಞೂ ಹ್ಞೂ ಬ್ರೋ ಹೆಂಗೆ ನಡೀತಿದೆ ಕೆಲಸ?
ಕರೆಕ್ಟ್ ಟೈಮಿಗೆ ಬಂದ್ರಿ, ತಗೊಳ್ಳಿ.
ಏನಿದು,
ಆಯ್ತು ಬ್ರೋ, ಫೈನಲ್ ಕೆಲಸಗಳು
ಏನು ಬ್ರೋ ಇದು?
ಅದು ನಮ್ಗೆ ಜನಗಳಿಗೆ
ನಾವೇ ಮಾಡಿಸ್ಕೊಂಡಿರೋದು ಒಂದು ವಿಸಿಟಿಂಗ್ ಕಾರ್ಡು.
ಹ್ಞೂ
ಈ ಫಿಲಂ ನಮ್ಗೆ ಮದ್ವೆ, ಗೃಹ ಪ್ರವೇಶ ಈ ತರ ಎಲ್ಲದಕ್ಕಿಂತ ದೊಡ್ಡದು ಅಂತ ಹೇಳಕ್ಕೆ ಒಂದು ಚಿಕ್ಕ invitation.
ಹ್ಞೂ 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 first day first show Kannada ಚಲನಚಿತ್ರ ತಂಡದಿಂದ ನಲ್ಮೆಯ ಉಡುಗೊರೆ ಅಂದರೆ ಫ್ಯಾನ್ಸ್ಗೆಲ್ಲ ಕೊಟ್ಟಿದ್ದೀರಾ ಇದನ್ನ, ಎಲ್ಲ ಸ್ಟಾರ್ಸ್ ಫ್ಯಾನ್ಸ್ಗೆ?
ಹಾ ಕರೆಕ್ಟ್, ನಮ್ ಫ್ಯಾನ್ಸ್ಗೆಲ್ಲ ಸ್ಟಾರ್ ಫ್ಯಾನ್ಸ್.
ಓಕೆ, ಮತ್ತೆ ಪ್ರಮೋಷನ್ ಎಲ್ಲ ನಡೀತಾ ಇದೆಯಾ? ಅದೇನೋ ಹಾರ್ಡ್ ಡಿಸ್ಕ್ ಕಳೆದೋಗಿದೆ ಅಂತ ಇದ್ರಿ?
ಹಾರ್ಡ್
ಹಾರ್ಡ್ ಡಿಸ್ಕ್ ಸಿಕ್ಕಿಲ್ಲ ಇನ್ನ, ಬಟ್ ಅದೇ ಅದು ಫೈನಲ್ ನೀವು ಅವತ್ತು ಹೇಳಿದ್ರಲ್ಲ.
ಓಕೆ.
ಇಲ್ಲ, ಒಂದ್ ಕೆಲಸ ಮಾಡೋಣ, ಸಿನಿಮಾ ರಿಲೀಸ್ ಆದ್ಮೇಲೆ ಎಲ್ಲಾರ್ಗೂ ಗೊತ್ತಾಗ್ಲಿ ಅಷ್ಟೇ ಹಾರ್ಡ್ ಡಿಸ್ಕ್ ಯಾಕೆ ಕಳೆದೋಯ್ತು ಅಂತ.
ಹ್ಞೂ
ಬೆಸ್ಟ್.
ಏ ಹಂಗೆ ಹೇಳಿದ್ರೆ ಏನ್ರಿ ಉಪಯೋಗ?
ಅಲ್ಲ ಬ್ರೋ, ಅಲ್ಲ ಬ್ರೋ, ಹಾರ್ಡ್ ಡಿಸ್ಕ್ ಇದ್ರೇನೆ ತಾನೇ ಸಿನಿಮಾ ರಿಲೀಸ್ ಮಾಡೋಕ್ಕಾಗೋದು.
ಅದು ಕರೆಕ್ಟ್ ಪಾಯಿಂಟ್.
ಹಂಗನ್ಬಿಟ್ರಾ?
ಹ್ಞೂ
ಅಲ್ಲ, ಅದಕ್ಕೋಸ್ಕರ ನಾವು ಫೋರ್ತ್ ಇಂದ ಲೆವೆಂತ್ಗೆ ಹಾಕಿದ್ದಲ್ವಾ,
ಸರಿ, ಓ ಕರೆಕ್ಟ್ ಕರೆಕ್ಟ್.
ನಮಗೆ ಸಿಕ್ಕೇ ಇಲ್ಲ.
ಬಟ್ ಆದ್ರೂ ಇವತ್ತೆಲ್ಲ ನಾಳೆ ಹಾರ್ಡ್ ಡಿಸ್ಕ್ ಸಿಗ್ಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಹನ್ನೊಂದನೇ ತಾರೀಕಂತೂ ಫಿಲಂ ರಿಲೀಸ್ ಆಗುತ್ತೆ, ಅಷ್ಟ್ರೊಳಗಡೆನೆ ಹೆಂಗ್ ಸಿ ಹೆಂಗ್ ಸಿಗುತ್ತೆ ಅನ್ನೋದನ್ನ ಒಂಚೂರು ವೆಯ್ಟ್ ಮಾಡಿ ನೋಡೋಣ.
ಹ್ಞೂ ಹ್ಞೂ
ಏ ನಮ್ಮ ಪ್ರೇಕ್ಷಕರು ಇದ್ದಾರೆ, ಅವರೇ ತಂದ್ಕೊಡ್ತಾರೆ, you don't worry.
ಅಲ್ಲ ಬ್ರೋ.
ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ ಟೈಟ್ಲಲ್ಲಿ ಅಣ್ಣವ್ರವ್ರೆ ಗೊತ್ತಾ, ಅವ್ರು ಅವ್ರು ಹೆಂಗ್ ನಿಂತವ್ರು ಹೆಂಗ್ ನಿಂತವ್ರು ಹೇಳಿ ಗದೆ ಹಿಡ್ಕೊಂಡು, ಆ ಅವ್ರು ಹುಡುಕ್ ಕೊಡ್ತಾರೆ ಗ್ಯಾರಂಟಿ
ಹ್ಞೂ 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 ಹೌ ಹೌದು.
ಇಲ್ಲ, ಅವ್ರ ಅವ್ರ ಎಲ್ಲ ದೊಡ್ಡ ದೊಡ್ಡ ಸೀನಿಯರ್ ಆರ್ಟಿಸ್ಟ್ಸ್ ಆಶೀರ್ವಾದ ನಮ್ಮ
ಅಲ್ಲ, ಸಿನ್ ಸಿನ್
ನಮ್ಗಿದೆ.
ಸಿನಿಮಾ ಮೇಲಿದೆ. ಡೆಫಿನೆಟ್ಲಿ ಅದು ಆಗತ್ತೆ, ಒಳ್ಳೆ ಪಾಸಿಟಿವ್ ವೈಬ್ಸ್ ಇದೆ, ಡೆಫಿನೆಟ್ಲಿ ಆಗತ್ತೆ.
ಸಿನಿಮಾ ಟೀಮ್ ಅವರು ಏನಾದರೂ ತಪ್ಪು ಮಾಡಿದ್ರೆ ಈ ಥರದ್ದು ಇದ್ರೆ ಹೇಳಲ್ಲ, ಮಾನ ಮರ್ಯಾದೆ ಹೋಗುತ್ತೆ ಅಂತ.
ಹೌದು,
ನೀವು ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಅಂದ್ರೆ ಮೀನ್ಸ್ ಹಾರ್ಡ್ ಡಿಸ್ಕ್ ಕಳೆದೋಗಿದೆ ಅಂತ.
ಮುಂಚೆ ಇತ್ತು, ಈಗಿಲ್ಲ.
ಹಾ.
ಈಗಿಲ್ಲ, ಈಗ ಬೇಡ ಬಿಡಿ, ಪರವಾಗಿಲ್ಲ.
ಈಗಿಲ್ಲ. ಯಾ
ಇವ್ರಿಗೆ ನಾನ್ ಶ್ಯೂರಿಟಿ, ನನಗೆ ಇವ್ರು ಶ್ಯೂರಿಟಿ, ನಮ್ಮಿಬ್ಬರಿಗೆ ನಮ್ಮ ಪ್ರೊಡ್ಯೂಸರ್ ಶ್ಯೂರಿಟಿ.
ನಮ್ಗೆ ನಮ್ಗಿಲ್ಲ ಶ್ಯೂರಿಟಿ. ನಮಗೀಗ ಬೇಕಾಗಿ ನಮ್ಗೀಗ ಬೇಕಾಗಿರೋದು ಹನ್ನೊಂದನೇ ತಾರೀಕು ನಮ್ ಫಿಲಂ ರಿಲೀಸ್ ಆಗುತ್ತಲ್ಲ, ಹಾರ್ಡ್ ಡಿಸ್ಕ್ ಕಳೆದೋಗಿದ್ಯಲ್ಲ, ಈ ಎಲ್ಲಾ ವಿಚಾರ ಜನಗಳಿಗೆ ಹೋಗ್ಬೇಕು ಅನ್ನೋದು ಅಷ್ಟೇನೆ.
ಹ್ಮ್. ಹ್ಮ್. ಅಂದ್ರೆ ಫಸ್ಟ್ ಡೇ ಫಸ್ಟ್ ಶೋ ಅಂತ ಇಟ್ಟಿದ್ದೀರಲ್ಲ, ಏನ್ ಆಕ್ಚುಲಿ ಅಂದ್ರೆ ಟ್ರೈಲರ್ ನೋಡಿದಾಗ ಕೆಲವೊಬ್ರು ನಂಗೆ ಹೇಳಿದ್ದು ಫ್ರೆಂಡ್ಸ್ ಎಲ್ಲ, ಅಂದ್ರೆ ಇಂಡಸ್ಟ್ರಿ ಕೆಲವು ವಿಷಯನ ಹಂಗೆ ಹೆಂಗಿದೆ ಹಂಗೆ ತೋರ್ಸಿರ್ಬೇಕು ಈ ಪಿಕ್ಚರ್ ಅಲ್ಲಿ ಅಂತ.
ಹ್ಮ್
ಆ, ಹೆಂಗೆ ಅದು ಅಂದ್ರೆ ಈಗ ಉಪ್ಪಿ ಸರ್ ಸಿನಿಮಾ ಎಲ್ಲ ನೋಡ್ತಾ ಇದ್ವಿ, ಹೆಂಗಿದೆ ಹಂಗೆ ರಿಯಲ್ ಆಗಿ ಎ ಫಿಲಮ್ ಅಲ್ಲೆಲ್ಲ ತೋರಿಸಿದ್ದು ಆ ಥರ ಎಲ್ಲ. ಇಲ್ಲಿ ಹೆಂಗಿದೆ, ಏನು ಯಾಕೆ ಮಾಡಿದೀರಾ, ಹೆಂಗಿದೆ ಪಿಕ್ಚರ್, ಏನೇನ್ ಹೇಳಿದೀರಿ ಇಂಡಸ್ಟ್ರಿ ಬಗ್ಗೆ?
ಇಲ್ಲ, ಇದ್ರಲ್ಲಿ ಆಕ್ಚುಲಿ ರಿಯಲ್ ಇನ್ಸಿಡೆನ್ಸ್ ಇದೆ.
ಇದೆ,
ಹ್ಮ್.
ಯಾಕಂದ್ರೆ ನಾವು ರಿಯಲಿಸ್ಟಿಕ್ ಆಗೇ ಶೂಟ್ ಮಾಡಿರೋದು.
ಹಾ.
ಸುಮಾರು ವಿಷಯ ಇದೆ.
ಹ್ಮ್.
ಸುಮಾರು ವಿಷಯ ನಾವು ಆಕ್ಚುಲಿ ಕ್ಯಾಮ್ರಾ ಇದೆ ಅಂತ ಎಷ್ಟೊಂದ್ ಜನಕ್ಕೆ ತೋರ್ಸೇ ಇಲ್ಲ.
ಹ್ಮ್. ಇತ್ತ ಕ್ಯಾಮ್ರಾ?
ಸೊ ಈ ಕಾಮನ್ ಡೆಫಿನೆಟ್ಲಿ ಇತ್ತು ಕ್ಯಾಮ್ರಾ, ನಮಗ್ ಮಾತ್ರ ಗೊತ್ತಿತ್ತು. ಬಟ್ ಏನಂದ್ರೆ
ಅಲ್ಲ, ಬಜೆಟ್ ಕಮ್ಮಿ ಅಲ್ವಾ ಹೊಸಬ್ರು ಸಿನಿಮಾ, ಅದಕ್ಕೆ ಕ್ಯಾಮ್ರಾ ಇತ್ತಾ ಇಲ್ವಾ ಅಂತ ಕೇಳಿದೆ ಅಷ್ಟೇ.
ಓ ಇಲ್ಲ, ಅಷ್ಟು ಬಜೆಟ್ ಇಟ್ಟಿದ್ದಾರೆ.
ಅಷ್ಟೊಂದ್ ಕಮ್ಮಿ ಬಜೆಟ್ ಏನಲ್ಲ ಸ್ವಾಮಿ. ಅಲ್ಲಿ ಯಾಕೆ ಅಲ್ಲಿ ಎಂದಿರನ್ ರೇಂಜ್ ಅಲ್ಲಿ ಅಲ್ಲಿ ಅವ್ನ ಆರ್ಮಿ ಗಿರ್ಮಿ ಎಲ್ಲ
ಹಾ.
ರೋಬೋ
ತೋರ್ಸಿಲ್ವಾ, ರೋಬೋ ಆರ್ಮಿನೆಲ್ಲ? ಅದೆಲ್ಲ ಸುಮ್ನೆ ಬರ್ತಾವ?
ಹೌದೌದೌದು.
ಆ ಇವಾಗ ಒಬ್ಬ ಜೂನಿಯರ್ ಆರ್ಟಿಸ್ಟ್ ಸುಮ್ನೆ ಕರಿತೀವಿ ಅಂದ್ರೇನೆ ಒಂದ್ ಸಾವಿರ ರೂಪಾಯಿ ಇಸ್ಕೊತಾರೆ ಅಂದ್ರೆ ಆ
<laughs> ಹ್ಮ್. ಹ್ಮ್.
ಇನ್ ರೋಬೋಗೆ ಎಷ್ಟು ಆಗ್ಬಾರ್ದು ಅಂತಲ್ಲ.
ರೋಬೋಟ್ಗಳನ್ನೆಲ್ಲ ಅಷ್ಟ್ ರೋಬೋಟ್ಗಳು ನಿಲ್ಸಿದೀವಿ ಅಂದ್ರೆ ತಮಾಷೆನಾ ಮತ್ತೆ? ಅದ್ ಹೆಂಗ್ ಲೋ ಬಜೆಟ್ ಇದು?
ಹೌದು. <laughs> ಅಂದ್ರೆ ನಿಮ್ ಸಿನಿಮಾ ಅಂತಲ್ಲ, ಯೂಶಲಿ ಹೊಸಬ್ರು ಅಂದ್ರೆ ಬಜೆಟ್ ಕಮ್ಮಿ ಬಜೆಟ್ ಕಮ್ಮಿ ಅಂತ ಹೇಳ್ತಾರಲ್ಲ.
ಆ ಸುಮ್ನೆ ನೋಡ್ಬಿಟ್ಟು ಹಾ ಸ್ವಾಮಿ, ಕೆ ಜಿ ಎಫ್ ಟೂ ಆದ್ಮೇಲೆ ಪ್ರಕಾಶ್ ರಾಜ್ ಸರ್ ವಾಯ್ಸ್ ಕೊಟ್ಟವ್ರೆ ನಮ್ದ್ರಲ್ಲಿ.
ಹ್ಮ್. ಓ ಸೂಪರ್.
ಹಾ ಸೊ ಪ್ರಕಾಶ್ ರಾಜ್ ಸರ್ ವಾಯ್ಸ್ ಐತೆ, ಒಂದು ರೋಬೋ ಆರ್ಮಿ ಐತೆ,
ಹೌದು
ಹ್ಮ್.
ಇಡೀ ಕನ್ನಡ ಫಿಲಂ ಇಂಡಸ್ಟ್ರಿನೇ ಇದೆ ಅಲ್ಲಿ.
ಹ್ಮ್.
ಅಣ್ಣವ್ರ ಕಾಲ್ ಶೀಟ್ ಇದೆ, ವಿಷ್ಣು ಸರ್ ಕಾಲ್ ಶೀಟ್ ಇದೆ, ಅಂಬರೀಷ್ ಅಣ್ಣನ್ ಕಾಲ್ ಶೀಟ್ ಇದೆ, ಶಂಕರಣ್ಣನ್ ಕಾಲ್ ಶೀಟ್ ಇದೆ.
ಹೌದು.
ತುಂಬಾ ಹೈ ಬಜೆಟ್ ಸರ್ ಇದು, ಬಹುಕೋಟಿ ವೆಚ್ಚ ಬಹುತಾರಾಗಣ.
ದೊಡ್ಡವ್ರ ದೊಡ್ಡವ್ರ ಹೆಸರು ಹೇಳಿ ಬಚಾವ್ ಆಗೋದು ಅಂದ್ರೆ ಇದೆ. <laughs>
ಏ ಇಲ್ಲ, ನಮ್ಮ ಸಿನಿಮಾಲಿ ಆಕ್ಚುಲಿ ಆಕ್ಟ್ ಮಾಡಿರೋರೇ ಅಭಿಮಾನಿ ದೇವರುಗಳು.
ಹಾ ಹಾ ಹಾ.
ಆಮೇಲೆ
ಅಭಿಮಾನಿಗಳೇ ಆಕ್ಟ್ ಮಾಡಿರುವಂತ cinema first day first show.
ಈ
ಹ್ಮ್.
ಅದಕ್ಕೋಸ್ಕರನೇ ನಾವು ಫಸ್ಟ್ ಡೇ ಫಸ್ಟ್ ಶೋ ಅಂತಾನೆ ಇಟ್ಟಿರೋದು.
ಇಟ್ಟಿರೋದು.
ಹ್ಮ್ ಹ್ಮ್.
ಯಾಕಂದ್ರೆ ಏನಕ್ಕೆ ಹೇಳಿ, ಎಲ್ಲಾ ಸಿನಿಮಾಲು ಫಸ್ಟ್ ಡೇ ಫಸ್ಟ್ ಶೋ ಇದ್ದೇ ಇರತ್ತೆ.
ಹ್ಮ್. ಹೌದೌದು.
ಸೊ ಹಾಗಾಗಿ ಆ ಸಿನಿಮಾನೇ ನಮ್ ಸಿನಿಮಾ ಆಗಿರೋದು.
ಹಾ
So every cinema is our cinema ಅನ್ನೋಂಗೆ.
ಆಮೇಲೆ ಇನ್ನೊಂದು ವಿಷಯ ಏನ್ ಗೊತ್ತಾ, ಗಂಧದ ಗುಡಿ ಕಾಂತಾರ ಎರಡಕ್ಕೂ ಬಂದಂತ ಆಡಿಯನ್ಸ್ ಟ್ರೂ ಕನ್ನಡ ಆಡಿಯನ್ಸ್ ಅಲ್ವಾ?
ಹ್ಮ್ ಹ್ಮ್. ಹ್ಮ್ ಹ್ಮ್
ಅಲ್ಲಿಂದ ಆ ಗ್ಯಾಪ್ ಅಲ್ಲಿ ಬಂದಂತ ತುಂಬಾ ಸುಮಾರು ಸುಮಾರು ಸಿನಿಮಾಗಳದು, ನಮ್ ದೈವ ಸಿನಿಮಾಗಳನ್ನು ಸೇರಿಸಿ ಸುಮಾರು ಸಿನಿಮಾಗಳು ಆ ಜ ಅಂದ್ರೆ ಆ ಸಿನಿಮಾಗಳನ್ನ ನೋಡಿದ ಆಡಿಯನ್ಸ್ ನಾವು ಕ್ಯಾಪ್ಚರ್ ಮಾಡಿದೀವಿ ಆಯ್ತಾ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ಥಿಯೇಟರ್ ಬಂದ್ ಜನ ಫಿಲಂ ನೋಡುವಾಗ ಸರ್ಪ್ರೈಸ್ ಗೊತ್ತಿಲ್ಲ, ಯಾಕೆಂದ್ರೆ ಸುಮಾರು ಜನ ಆಡಿಯನ್ಸ್ ನ ಶೂಟ್ ಮಾಡಿದೀವಿ, ಅವ್ರನ್ನ ಅವರೇ ಬೆಳ್ಳಿ ಪರದೆ ಮೇಲೆ ನೋಡ್ಕೊಳ್ಳೋ ತರನು ಆಗ್ಬೋದು
ಹ್ಮ್
ಕರೆಕ್ಟ್.
ಹ್ಮ್ ಹ್ಮ್ ಹ್ಮ್.
ಏ ಬ್ರೋ, ಆ ಶಾರ್ಟ್ ನೋಡಿ ಒಂದು ನಿಮಿಷ, ಅಲ್ಲೇನೋ ನಮ್ಮ
ಸುಮಾರು ವಿಷಯದಲ್ಲಿ. ಬ್ರೋ ಒಂದ್ ನಿಮಿಷ.
ಹಾ.
ಈ ಸಿನಿಮಾ ಲಾಸ್ಟ್ ಮೂಮೆಂಟ್
ಬ್ರೋ ಇದು
ಎ ಫಾರ್ night ಇದು.
ವರ್ಕ್ಸ್ ಇಟ್ಕೊಂಡು ನಾವು ಅಯ್ಯೋ ಸಾಕಾಗೋಗ್ಬಿಟ್ಟಿದೆ.
ಬ್ರೋ ಕರುಣಾನಿಧಿ ಸರ್ದು ಹುಷಾರು ಬ್ರೋ, ಅದು ಸೆನ್ಸರ್ ಇಲ್ಲ, ಆಮೇಲೆ ಸುಮ್ಮನೆ ಇಶ್ಯೂ ಆಗ್ಬಿಡ್ತದೆ.
ಇಲ್ಲ, ಅದು ಬ್ಲರ್ ಮಾಡೋಣ ಬಿಡಿ.
ಇಲ್ಲ ಬ್ಲರ್ ಬೇಡ, ಸೆನ್ಸರ್ ಇಶ್ಯೂ ಆಯ್ತಲ್ಲ, ಸೆನ್ಸರ್ ಓಕೆ ಆಗಿದೆ, ಅದೇನ್ ಪರವಾಗಿಲ್ಲ.
ಅವ್ರದ್ದು ಕಾಲ್ ಶೀಟ್ ಕರುಣಾನಿಧಿ, ಜಯಲಲಿತಾ ಅವ್ರದ್ದೆಲ್ಲ ಕಾಲ್ ಶೀಟ್ ತೊಗೊಂಡು ಮಾಡಿದ್ದೀರಂತೆ.
ಇಲ್ಲ ಹಂಗೆ ಹೇಳಕ್ಕಾಗಲ್ಲ. ಈಗ ಅಣ್ಣವ್ರ ಕಾಲ್ ಶೀಟ್ ಎಲ್ಲ ಸಿಕ್ ಸಿಕ್ಕಿದೆ ಅಂತ ಹೇಳಿದ್ನಲ್ಲ, ಅದೇ ತರನೇ ಅಲ್ಲಿ ತಮಿಳ್ನಾಡಲ್ಲಿ ಒಂದಷ್ಟು ಸ್ಟ್ಯಾಚುಗಳು ಈ ತರದೆಲ್ಲ ಶೂಟ್ ಮಾಡಿದೀವಿ.
ಹ್ಞೂ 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 ಅದೇ ಇವಾಗ ರಿಲೀಸ್ ಡೇಟ್ ಪೋಸ್ಟ್ಪೋನ್ ಆಯ್ತಲ್ಲ, ಆ್ಯಕ್ಚುಲಿ ಎಕ್ಕ ಸಿನಿಮಾನೂ ಇದೆ, ಅದು ಕನ್ನಡದ ಮಟ್ಟಿಗೆ ತುಂಬ ಎಕ್ಸ್ಪೆಕ್ಟೇಷನ್ ಇರೋ ಸಿನಿಮಾ ಅದು. ಹೆಂಗೆ ಅಂದರೆ ನಿಮ್ಗೇನು ಪ್ರಾಬ್ಲಮ್ ಆಗುತ್ತಾ ಅದು ರಿಲೀಸ್ ಎಲ್ಲ?
ಹೌದು, ಅಂದ್ರೆ ಹ್ಮ್
ಹನ್ನೊಂದಕ್ಕೆ ನಿಮ್ಮದು, ನೆಕ್ಸ್ಟ್ ವೀಕ್ ಅವ್ರದ್ದಿದೆ.
ಏನ್ ಗೊತ್ತಾ, ಫಸ್ಟ್ ಡೇ ಫಸ್ಟ್ ಶೋ ಫಿಲಮ್ದು ಆ ಫಿಲಮ್ ಈಗ example first day first show ಅಂತ ಟೈಟ್ಲ್ ಇಟ್ಟು ಆ ಸಿನಿಮಾ ರಂಗದ ಬಗ್ಗೆ ಮಾಡಿರೋ ಉದ್ದೇಶನೇ ಒಳ್ಳೆ ಕಮರ್ಷಿಯಲ್ ಸಿನಿಮಾಗಳು ಅಥವಾ ಸ್ಟಾರ್ ಸಿನಿಮಾಗಳು ಈ ತರದಕ್ಕೊಂದು ಫ್ಯಾನ್ಸ್ ಇದ್ರಲ್ಲ, ಅವ್ರುಗಳೆಲ್ಲ ಆ ಒಂದು ಸಂಪ್ರದಾಯಗಳು ಆ ಪರಂಪರೆಗಳು ಮುಂದುವರಿಬೇಕು ಅಂತ.
ಹ್ಞೂ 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 ಹ್ಞೂ
ಇಲ್ಲೇನಪ್ಪಾ ಅಂದ್ರೆ ಅದು ಅಣ್ಣವ್ರ ಮೊಮ್ಮಗನ್ ಸಿನಿಮಾ, ಇದು ಈ ಕಡೆ ಅಣ್ಣವ್ರ ಫ್ಯಾನ್ ಸಿನಿಮಾ.
ಓ
ಸೊ ಹಂಗಾಗಿ ಆಶೀರ್ವಾದ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಿರುತ್ತೆ.
ಹ್ಞೂ
ಅಂಡ್ ನನ್ಗೆ ಗೊತ್ತಿರಂಗೆ ಫಸ್ಟ್ ಡೇ ಫಸ್ಟ್ ಶೋ ಆದ್ಮೇಲೆ ಕನ್ನಡ ಸಿನಿಮಾಗಳಿಗೆ ಒಂಚೂರು ಎಕ್ಸಾಂಪಲ್ ಒಂದು ಇಲ್ಲ ಈ ಸಿನಿಮಾ ಓಡುತ್ತೆ ಅನ್ನೋ ತರ ಸಿನಿಮಾಗಳು ಕನ್ಫರ್ಮ್ ಆಗಿ ಓಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ, ಇಲ್ಲ ಒಂಚೂರು ತಗೊಂಬೋದೇನೋ ರೇಂಜ್ ತಗೊಂಬೋದೇನೋ ಅನ್ನೋ ಸಿನಿಮಾಗಳು ತುಂಬಾ ಚೆನ್ನಾಗಿ ತಗೋತವೆ. I mean ಪಕ್ಕ first day first show release ಆದ್ಮೇಲೆ ಕನ್ನಡ ಸಿನಿಮಾಗಳಿಗೆ ಜನ ಜಾಸ್ತಿ ಬರಕ್ ಶುರು ಆಯ್ತಾರೆ.
ಹ್ಞೂ ಹ್ಞೂ
ಅದು ಮಾಡಿರೋ ಉದ್ದೇಶನೇ ಹಂಗಿರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ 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 ಹ್ಞೂ
May be may be next week ಅಲ್ಲೇ ಎಕ್ಕ ಬರೋದು ಅಗೇನ್ ನಮಗೆ ಸೆಕೆಂಡ್ ವೀಕಿಗೆ ಇನ್ನೂ ಅಡ್ವಾಂಟೇಜ್ ಆದ್ರೂ ಆಗ್ಬೋದು.
ಹ್ಞೂ
ಆಮೇಲೆ ಆ ಸಿನಿಮಾಗಳಲ್ಲೂ ನಾವಿರ್ತೀವಿ, ಯಾಕಂದ್ರೆ ಆ ಸಿನಿಮಾಲು ಫಸ್ಟ್ ಡೇ ಫಸ್ಟ್ ಶೋ ಇರುತ್ತೆ.
Yes <laughs> correct,
So first day first ಶೋಲ್ಲೂ ಆ ಸಿನಿಮಾಗಳಿರುತ್ತೆ. ಸೊ ಹಾಗಾಗಿ it this is a cinema made from cinema fans for the cinema fans for the say ಏನೋ ಒಂದು ಟ್ರಿಬ್ಯೂಟ್ ಟು the cinema.
ಹ್ಞೂ ಹ್ಞೂ ಹ್ಞೂ
ಅದೇ.
ತುಂಬಾ ಕನ್ಫ್ಯೂಸ್ ಆಗೋಗ್ಬಿಟ್ಟೆ, ಬಟ್ ಸಿನಿಮಾ ನೋಡಿದ್ರೆ ಅರ್ಥ ಆಗತ್ತೆ ಎಲ್ಲರಿಗೂ.
ಹ್ಮ್
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಗೆ ಅರ್ಥ ಆಗ್ತಲ್ಲ ಇವ್ರು ನೋಡಿದ ತಕ್ಷಣ ನನಗೆ ಒಂಥರ.
ಅದೇ ಯಾವ್ಯಾವ ವಿಷಯ ಟಚ್ ಮಾಡಿದ್ದೀರಾ ಪಿಕ್ಚರಲ್ಲಿ? ಅಂದರೆ ಇವಾಗ ನನಗೆ ನೋಡಿದಾಗ ಅನಿಸಿದ್ದು, ಈ ಟ್ರೈಲರ್ಲೆಲ್ಲ ನೋಡಿದಾಗ ಹಾರ್ಡ್ ಡಿಸ್ಕು ಈ ಅಪ್ಲೋಡ್ ಮಾಡ್ತಾರೆ ಸಿನಿಮಾ ಚೆನ್ನೈಗೆ ಹೋಗಿ, ಅದ್ರ ಮೇಲೇ ಇಡೀ ಪಿಕ್ಚರ್ ಇರುತ್ತಾ ಅಥವಾ ಹೆಂಗೆ? ಅಂದರೆ ಅದನ್ನ ಮಾಡ್ಬೇಕಂತ ಅನ್ಸಿದ್ದು ಯಾಕೆ?
ಅಂದ್ರೆ ಎಲ್ಲಾ ಫಿಲ್ಮ್ ಮೇಕರ್ಸ್ಗಳಿಗೂ ಒಂದ್ ಮೂಮೆಂಟ್ ಅಲ್ಲಿ ಅನ್ಸಿರುತ್ತದು, ಈಗ ಎಂಡ್ ಇಷ್ಟೊಂದೆಲ್ಲ ಮಾಡಿದ್ವಲ್ಲ, ಹಾ ಇಷ್ಟೊಂದೆಲ್ಲ ಮಾಡಿದ್ವಲ್ಲ, ಈ ಸಿನಿಮಾ ಆರ್ಟಿಸ್ಟ್ ಏನಾರು ಇವಾಗ ಕಳೆದೋಗ್ಬಿಟ್ರೆ ಹೆಂಗೆ ಗತಿ ಆ ಅನ್ನೋ ತರ ಎಲ್ಲಾ ಫಿಲ್ಮ್ ಮೇಕರ್ಸ್ಗಳಿಗೂ ಒಂದ್ ಭಯ ಇರುತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಆ ಮೂಮೆಂಟ್ ಅಲ್ಲಿ ಎಲ್ಲರಿಗೂ ಅನ್ಸಿರುತ್ತೆ ಇದನ್ನೇನಾರು ಒಂದ್ ಮಾಡ್ಬೇಕಲ್ಲ, ಈ ಟೆನ್ಷನ್.
ಹ್ಞೂ
ಯಾಕೆಂದ್ರೆ ಒಂದ್ ಒಳ್ಳೆ ಕತೆ ಮಾಡಕ್ಕಾಗದೇನೆ ಒಂದ್ ಒಂದ್ ಕೇಳೋ ವಿಚಾರದಲ್ಲಿ ಒಂದ್ ಒಳ್ಳೆ ಟೆನ್ಷನ್ ಇದ್ದಾಗ ಓಕೆ ಇದನ್ನ ಒಂದ್ ಸ್ಟೋರಿ ತರ ಹೇಳಿದ್ರೆ ಅದು ಆಡಿಯನ್ಸ್ಗೂ ಇಷ್ಟ ಆಗುತ್ತೆ ಅಂತಲ್ವಾ.
ಹ್ಞೂ ಹ್ಞೂ
ಅದೇ ತರನೇ ನನ್ಗೊಂದ್ ಅನ್ಸಿತ್ತು, ನಮ್ದು ಒಂದ್ ಕತೆ ಹೇಳ ರಿಲೀಸ್ ಮಾಡೋ ಟೈಮಲ್ಲಿ ಒಂದ್ ಚಿಕ್ಕ ಪ್ರಾಬ್ಲಮ್ ಕಳೆದೋಗಿರ್ಲಿಲ್ಲ, ಏನೋ ಒಂದು ಸ್ಮೋಕಿಂಗ್ ಕಾರ್ಡ್ ಏನೋ ಒಂದು ಇಶ್ಯೂಗೋ ಆ ಥರದಕ್ಕೇನೋ ಇದ್ದವರು ತುಂಬಾ ಎಂಡ್ ಮೂಮೆಂಟ್ ಅಲ್ಲಿ ಅಪ್ಲೋಡ್ ಮಾಡಿದ್ವಿ. ಆ ಎಂಡ್ ಮೂಮೆಂಟ್ ಅಲ್ಲಿ ಕಳ್ಸೋ ಟೈಮಲ್ಲಿ ಹುಷಾರಾಗಿ ಹೋಗ್ಬಾ ಅಂತ ಹೇಳ್ತೀವಲ್ಲ ತಗೊಂಡೋಗೋರ್ಗೆ, ಅವ್ರಿಗೆ ನಾನು ಹೇಳಿದ್ದೆ, ಮಕ್ಳ ಕಳ್ಗಿಳಿದ್ ಹಾಕ್ಬಿಟ್ಟಿರ, ಅಪ್ಪಿ ತಪ್ಪಿ ಏನಾರು ಹೆಚ್ಚು ಕಮ್ಮಿ ಅಂದ್ರೆ ಏನ್ ಗತಿ ಅನ್ನೋ ತರ ಹಿಂಗ್ ಹೇಳ್ಕೊಂಡು ಮಾತಾಡಿದ್ವಿ.
ಹ್ಮ್ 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 ಹಾಂ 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 ಓಕೆ.
ಸೊ ಅದೊಂದು ನೆನಪಿತ್ತು. ಸೊ ಆ ತರ ವಿಷಯಗಳು. ಆಮೇಲೆ ಇನ್ನೊಂದ್ ಎರಡ್ ಮೂರು ಫಿಲಂ ಇಂಡಸ್ಟ್ರಿ ಇರೋ ಮೇಜರ್ ಸಿನಿಮಾಗಳದೇನೆ ಈ ತರ ಹಿಂದಿನ ದಿನ ಒಂದ್ ಸ್ವಲ್ಪ ಮಿಸ್ ಒಂದ್ ಸ್ವಲ್ಪ ಮಿಸ್ ಆದಂಗ ಆಯ್ತು ಅನ್ನೋದೆಲ್ಲ ವಿಷಯ ಕೇಳಿದ್ದೆ.
ಹ್ಮ್ ಹ್ಮ್ ಹ್ಮ್
ಯಪ್ಪ, ನಿಜವಾಗ್ಲೂ ಅಷ್ಟ್ ಅಷ್ಟ್ ದೊಡ್ಡ ಸಿನಿಮಾಗಳು ನಿಜವಾಗ್ಲೂ ಹಂಗ ಏನಾದ್ರು ಆಗಿದ್ರೆ ಗತಿ ಏನು ಈಗ ನೆಕ್ಸ್ಟ್ ದಿನ ಬೆಳಗ್ಗೆ.
ಹೌದೌದೌದು.
ಆ ಬರೀ ಪ್ರೊಡ್ಯೂಸರ್ ಅಂತ ಅಲ್ಲ, ಸಿನಿಮಾ ಟೀಮ್ಗೆ ಅಂತ ಅಲ್ಲ, ಅದ್ ನಂಬ್ಕೊಂಡಿರೋ ಆಡಿಯನ್ಸ್ ಈಗ ರಜಾ ಎಷ್ಟೋ ಜನ ರಜಾ ತಗೊಂಡಿರ್ಬೋದು.
ಹ್ಮ್ ಹ್ಮ್
ಸೊ ಈ ತರದೆಲ್ಲ ಅನ್ಸಿತ್ತಲ್ಲ.
ಹ್ಮ್ ಹ್ಮ್
ಸೊ ಇಲ್ಲ, ಈ ಈ ಮ್ಯಾಟರ್ ತುಂಬಾ ಇಂಪಾರ್ಟೆಂಟ್ ಇದೆ, ಫಸ್ಟ್ ಡೇ ಫಸ್ಟ್ ಶೋ ಅನ್ನೋ ಮ್ಯಾಟ್ರ್ ಅನ್ನೋ ತರ ಅನ್ಸ್ತು.
ಹ್ಮ್
ಸೊ ಹಂಗಾಗಿ ಹಾರ್ಡ್ ಡಿಸ್ಕ್ ಕಳೆದೋಗೋದ್ರ ಮೇಲೆ ಒಂದು ಕತೆ ಮಾಡೋಣ ಅಂತ ಮಾಡಿದ್ದು.
ಹ್ಮ್
ಅದೇ ಕತೆ ಅಲ್ಲ, ನೀವ್ ಆಗ್ಲೇ ಹೇಳ್ದಂಗೆ fifty percent reality of the film industry ವಿಚಾರಗಳು ಇರ್ತವೆ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಅಲ್ಲಿ ಈ ಡ್ರಾಮಾ ಏನ್ ನೋಡ್ತಾ ಇದೀವಿ, ಈ ಪ್ರೆಸಿಡೆಂಟ್ ಡೈರೆಕ್ಟರ್ಗಳು ತಗೊಂಡ್ ಹೋಗ್ತಾರಲ್ಲ, ಆ ಡ್ರಾಮಾನು ಇರುತ್ತೆ.
ಹ್ಮ್ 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 ಓಕೆ. ಹಾಂ ಹಾಂ ಓಕೆ. ಅನಿರುದ್ಧು ಹಾಡು ಹೇಳ್ತಾ ಇದ್ರಿ, ಇವಾಗ ಈ ಸಿನಿಮಾದಲ್ಲಿ ಆಟ ಆಡಿದ್ದೀರಾ?
ಈ ಸಿನಿಮಾದಲ್ಲಿ ಇವ್ರು ಏನೋ ಮಾಡ್ಸಿ, ಆಕ್ಚುಲಿ ನಾನು ಹಾಡು ಹೇಳ್ಸಿ ಅಂತ ಹೇಳಿದ್ದು ಫಸ್ಟು.
ಹ್ಮ್ ಹ್ಮ್
ನಾವು ಬೇರೆ ಸಿನಿಮಾ ವರ್ಕ್ಗೆ ಮೀಟ್ ಆಗಿದ್ದು.
ಓಕೆ.
ಈ ಸಿನಿಮಾಲಿ ಹಾಡ್ಸ್ರಿ ಅಂತ ಹೇಳಿದಾಗ, ಇಲ್ಲ ಬ್ರೋ ನೀವು ಬಂದ್ಬಿಟ್ಟು ಇದ್ರಲ್ಲಿ ಆಕ್ಟ್ ಮಾಡಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ನಾನು ಆಕ್ಟಿಂಗ್ ಯಾಕೆ ಬ್ರೋ ಅಂದ್ರೆ, ಇಲ್ಲ ಒಂದೊಳ್ಳೆ ಮೈನ್ ಕ್ಯಾರೆಕ್ಟರ್ ಇದೆ, ನೀವೇ ಹೀರೋ ಈ ಸಿನಿಮಾಗೆ ಅಂದ್ರು.
ಹ್ಮ್ ಹ್ಮ್
ಬ್ರೋ ನಾನಾ ಹೀರೋ, ನನ್ ನನ್ ಮುಖ ಯಾರು ನೋಡ್ತಾರೆ ಅಂತ ನಾನ್ ಕೇಳ್ದೆ.
ಹ್ಮ್ ಓಕೆ.
ಏನೋ ಹೇಳ ಏನೋ ಅಪ್ಪಿ ತಪ್ಪಿ ಒಂದ್ ಮಾತು ಹೇಳ್ತೀವಪ್ಪ ಹಂಗನ್ಬಿಟ್ಟು.
ಆಮೇಲೆ ಹಂಗನ್ಬಿಟ್ಟು ಅದನ್ನೇ ಕರೆಕ್ಟ್ ಆಗಿ ನಿಜವಾಗ್ಲೂ ಮನ್ಸಿಗೆ ತಗೊಂಡ್ಬಿಟ್ರ ಅಂತ. ಇಲ್ಲ, ಆಮೇಲೆ ಸಿನಿಮಾ ನೋಡಿದ್ಮೇಲೆ ಗೊತ್ತಾಯ್ತು ನಾವು ಯಾರು ಹೀರೋಗಳಲ್ಲ, ಇದ್ರಲ್ಲಿ ಸಿನಿಮಾನೇ ಹೀರೋ ಅಂತ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಆ ತರ ಒಂದು ಆಕ್ಚುಲಿ thanks ಹೇಳ್ಬೇಕು ಇವ್ರಿಗೆ, because after a long time act ಮಾಡಿಸಿದ್ದಾರೆ.
hmm hmm
Thank you.
But
Actually ನಾವು ಹೆಂಗೆ ಕನೆಕ್ಟ್ ಆಗಿದ್ದಂದ್ರೆ ಯುವರತ್ನ ಯುವರತ್ನ ಫಿಲಮ್ಗೆ ಹೋಗಿದ್ವಿ.
ಹಾ ಕರೆಕ್ಟ್ ಕರೆಕ್ಟ್,
ಯುವರತ್ನ ಫಿಲಮ್ ಅದು ಎರಡನೇ ದಿನನೋ ಮೂರನೇ ದಿನಕ್ಕೋ ಊರ್ವಶಿ ಥಿಯೇಟರ್ ಅಲ್ಲಿ ಹೋಗಿದ್ವಿ.
ಹೌದೌದು.
ಅವತ್ತು ಅದೇ ಅಪ್ಪು ಬಾಸ್ ಫ್ಯಾನ್ಸ್ ನಾವೆಲ್ಲ ಒಂದ್ ಸ್ವಲ್ಪ ಜನ
ಮಾರ್ನಿಂಗ್ ಶೋ ಹೋಗಿದ್ದಿದ್ದು ನಾವು, eight eight o'clock show.
morning morning so ಅವಾಗ ಹೋಗಿದಾಗ ಕನೆಕ್ಟ್ ಆಗಿ ಆಮೇಲೆ ಕರೆಕ್ಟ್ anirudh shastri ಅಲ್ವಾ ಅಂತ ಸೇಮ್ ನೀವ್ ಹೇಳ್ದಂಗೆ ನನ್ಗೂ ಅನ್ಸಿದ್ದು, ಏನೋ ಓಕೆ ಸಿಂಗರು ಸಾಂಗ್ ಆಡ್ಸೋಣ.
Yeah yeah
ಆಮೇಲೆ anirudh shastri ಹೆಸರು ಪರಿಚಯ ಇಲ್ಲದೆ ಇರೋರಿಗೆ ಗೊತ್ತಾಗೋದೇನೋ ಆ ಸಿಂಗರ್ ನಮ್ ನಮ್ಗೆ ನಮ್ ಫಿಲಮ್ ಅಲ್ಲಿ ಹೆಂಗ ಆ Singer ಕೈಲಿ ಆಡ್ಸೋದು ಅಂತ.
correct correct.
ಆಮೇಲೆ ನೋಡಿದ್ರೆ ಪ್ರಳಯ ಅಂತ ಕರುದ್ರಕ ಅನ್ನೋ ತರ ಬೇರೆನೆ ಫೀಲು.
ಹ್ಮ್ ಹ್ಮ್
ಸೊ ಮೇ ಬಿ ಮುಂಚೆನೆ ಗೊತ್ತಾಗಿದ್ರೆ ಒಂದ್ ಸಾಂಗ್ ಪ್ಲಾನ್ ಮಾಡಿರ್ತಾ ಇದ್ವಿ.
ಹ್ಮ್ ಹ್ಮ್
ಆಮೇಲೆ ಇದ್ರದೇ ಪೇಮೆಂಟ್ ಈಗ ಮೊನ್ನೆ ಮೊನ್ನೆ ಕ್ಲಿಯರ್ ಮಾಡ್ಕೊಂಡಿದೀವಿ.
ಅಲ್ಲ, ಅದಕ್ಕೆ ನಾನು ಇದು ಮಾತಾಡಕ್ ಬಂದಿದ್ದು.
ಸಾಂಗ್ ಸಾಂಗ್ದೆಲ್ಲ
ನೀವು ಮುಂಚೆ ಬಂದ ತಕ್ಷಣ ಹೇಳ್ತಾ ಇದ್ರಲ್ಲ, ಏನು ಎತ್ತ ಪ್ರಾಫಿಟ್ ಶೇರು ಮಾತಾಡ್ತಾ ಇದೀರ ಅಂತ, ಅದೇ ಸ್ವಲ್ಪ
ಹ್ಮ್ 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 ಹ್ಮ್
ಅದೇ ಟಾಪಿಕ್ ಮಾತಾಡ್ತಾ ಇದ್ವಿ.
ಮಾತಾಡ್ತಾ ಇದ್ದೆ.
ಅಂದ್ರೆ ಏನು ಇವಾಗ ರಿಟರ್ನ್ಸು ಯಾವ ಥರ ಅಂದ್ರೆ ಏನೋ ಹೇಳ್ತಾ ಇದ್ರಿ ನಾನು ಅಲ್ಲಿದ್ದಾಗ ಎಷ್ಟೋ ಕೋಟಿ ಬರುತ್ತೆ ಹಂಗೆ ಹಿಂಗೆ ಅಂತ, ಎಷ್ಟು ಕೋಟಿ ಬರೋ ಪ್ಲಾನ್ ಇದೆ?
ನಮ್ದು ಆ್ಯಕ್ಚುಲಿ ನಾನು ನೋಡಿರೋ ಪ್ರಕಾರ ಅಟ್ಲೀಸ್ಟ್ ಒಂದು ಹಂಡ್ರೆಡ್ ಬರಲ್ವಾ?
ಎಷ್ಟು ಕ್ರೋರ್?
ಹೇಗೆ ಏ ಅವ್ರು ಹೇಳ್ತಿರೋದು ಕೋಟಿ
ಅಲ್ಲ, ಹಂಡ್ರೆಡ್ ರುಪೀಸಾ ಏನು?
ಏಯ್, ಹಂಡ್ರೆಡ್ ರುಪೀಸ್ ಪರ್ ಟಿಕೆಟ್ ಬಂದೇ ಬರುತ್ತೆ ರೀ.
ರೇ, ಏನ್ ಹೇಳ್ತೀರಾ ನೋಡಿ.
ಹಾ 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 ಹಾ, ಅಲ್ವಾ?
ನೂ ನೂ- ನೂರ್ ಜನಕ್ಕಿಂತ ಜಾಸ್ತಿ ಜನ ನಮ್ಮ ಫಿಲಮ್ ಅಲ್ಲೇ ಕಲಾವಿದರುಗಳೇ ಅವ್ರೆ.
ಅಲ್ಲ, ಅವರೇ ನೋಡಿದ್ರೆ
ಹಾಂ.
ಒಬ್ಬೊಬ್ರು ಒಂದೊಂದು ಟಿಕೆಟ್, ಒಂದೊಂದು ಫ್ಯಾಮಿಲಿ ಒಂದೊಂದು ಟಿಕೆಟ್ ತಗೊಂಡ್ರು ಎಷ್ಟಾಗುತ್ತೆ
ಸಾಕು
ಹ್ಞೂ ಹ್ಞೂ.
ಬಿಡಿ. ನೀವು ಕೇಳೋದೇನ್ ತಪ್ಪಲ್ಲ ಇವತ್ತಿನ ದಿನ ಇರೋ ಪರಿಸ್ಥಿತಿಗೆ.
ನನ್ನ ಪ್ರಕಾರ.
ಆ,
ಆಯ್ತು ಬಿಡಿ, ಒಂದು
ಇಲ್ಲ ತಮಾಷೆ.
ನಾವು ಕೋಟಿ ಲೆಕ್ಕಾಚಾರ ಹೇಳಕ್ ಇಷ್ಟಪಡಲ್ಲ.
ಅಟ್ಲೀಸ್ಟ್ ಒಂದು
ಹ್ಞೂ ಹ್ಞೂ
ಈಗ ಹಿಂಗೆ ಹೇಳ್ತೀನಿ ಬ್ರೋ, ಸ ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ.
ಹ್ಞೂ
ಆ, ಒಂದ್ ನಮ್ ಕರ್ನಾಟಕದಲ್ಲಿ ಎಷ್ಟು ಜನ ಇರ್ಬೋದಪ್ಪ
ಏಳು ಕೋಟಿ ಜನ.
ಹ್ಞೂ.
ಅಲ್ವಾ?
ಹ್ಮ್,
ಅದ್ರಲ್ಲಿ ಅಣ್ಣವ್ರ ಫ್ಯಾನ್ಸ್ ಎಷ್ಟು ಜನ ಇರ್ಬೋದಪ್ಪ?
ಆಲ್ಮೋಸ್ಟ್ ಏಳು ಕೋಟಿನೇ.
ಆಲ್ಮೋಸ್ಟ್ ಏಳು ಕೋಟಿನೇ ಆಯ್ತಾ?
ಅನ್ನೋರು ಫ್ಯಾನ್ಸ್ ಇಲ್ಲ ಅನ್ನೋರೇ ಇಲ್ಲ,
ಆಯ್ತಾ? ವಿ- ವಿಷ್ಣು ಸರ್ ಫ್ಯಾನ್ಸ್ ಎಷ್ಟು ಎಷ್ಟು ಕೋಟಿ ಇರ್ಬೋದಪ್ಪ
ಅವರು ಆಲ್ಮೋಸ್ಟ್ ಏಳು ಕೋಟಿನೇ.
ಅಲ್ವಾ? ಹಂಗ್ ಲೆಕ್ಕ ಹಾಕೊಂಬಂದ್ರೆ ನಮ್ಮ ಪ್ರತಿ ಹೀರೋ ಫ್ಯಾನ್ಸ್ಗಳು ಎಷ್ಟು ಜನ ಅವರಲ್ವಾ? ಈ ಹೀರೋಗಳಿಗೆಲ್ಲ ಫ್ಯಾನ್ಸ್ ಅಂತ ಯಾಕಾಗಿರ್ತಾರೆ ಹೇಳಿ?
ಹೌದೌದು.
ಸಿನಿಮಾ ನೋಡಾಗಿರ್ತಾರಲ್ವಾ?
ಹ್ಞೂ ಹ್ಞೂ.
ಸೊ ಅವರೆಲ್ಲ ಸಿನಿ ರಸಿಕರೇ ಅಲ್ವಾ? ಈಗ ನಮ್ಗೆ ಒಂಬತ್ತು ಕೋಟಿ ಜನ ಸಿನಿ ರಸಿಕರು ಆಯ್ತಪ್ಪ.
ಹೌದು.
ಅದ್ರಲ್ಲಿ ಬೇಡ, ಹಿಂಗೆ ಡಿವೈಡ್ ಮಾಡೋಣ. ಕನ್ನಡ ಫಿಲಮ್ ನೋಡುವಂತವ್ರು ಅಂತ ಡಿವೈಡ್ ಮಾಡೋದು ಅಂದ್ರೆ ನನ್ಗೂ ಬೇಡ, ನಿಮ್ಗೂ ಬೇಡ, ನಿಮ್ಗೂ ಬೇಡ, ಒಂದ್ ಕೋಟಿ ಜನ ಅನ್ಕೊಳ್ಳೋಣ ಕನ್ನಡ ಫಿಲಮ್
ಹ್ಞೂ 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 ಹ್ಞೂ
ಹ್ಮ್
ನೋಡುವಂತವ್ರು
ಹ್ಞೂ
ಸರಿ, ಅದು ಥಿಯೇಟ್ರಲ್ಲಿ ಥಿಯೇಟ್ರ್ ಬಂದು ನೋಡೋರು.
ಆಯ್ತಾ? ಒಂದ್ ಕೋಟಿ ಜನ. ಅದು ಕರೆಕ್ಟ್, ಥಿಯೇಟರ್ ಬಂದು ನೋಡೋರು. ಸೊ ಆ ಒಂದ್ ಕೋಟಿ ಜನ ಕರೆಕ್ಟ್ ಆಗಿ ನಮ್ ಫಿಲಮ್ ನೋಡ್ಬಿಟ್ರೆ ಅದ್ರಲ್ಲಿ ಒಂದ್ ಪರ್ಸೆಂಟ್ ನಿಮ್ಗೆ bro. First day first show channel ತಾನೇ ನಿಮ್ದು.
ಹ್ಞೂ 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 ಹ್ಞೂ
ಒಂದ್ ಕೋಟಿ ನಿಮ್ಗೆ ಫಸ್ಟ್ ಡೇ ಫಸ್ಟ್ ಶೋ ತಂಡದಿಂದ. ಒಂದ್ ಕೋಟಿ ಜನ ಫಿಲಮ್ ನೋಡ್ರೆ ಸಾಕಂದ್ರೆ ನಾವ್ ಆ ಕೋಟಿಗಳ ಬಗ್ಗೆ ಮಾತಾಡ್ತಾ ಇದೀವಿ ಆಕ್ಚುಲಿ,
ಹಾ,
ಹ್ಞೂ ಹ್ಞೂ
ಬಾಕ್ಸ್ ಆಫೀಸ್ ಕಲೆಕ್ಷನ್ ಅಲ್ಲ.
ಖಂಡಿತ
ಆ ಒಂದ್ ಕೋಟಿ ಜನ ಸಿನಿಮಾ ನೋಡ್ಲಿ ಅಂತ ನಮ್ಮ ಆಸೆ.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಹೆಸರು ಮರ್ತೆ ಅಂದಾಗೆ, ನಿಮ್ಮ ಹೆಸರು ರವಿಚಂದ್ರನ, ಉಪೇಂದ್ರನ?
ಅಲ್ಲ ಅಲ್ಲ ಅಲ್ಲ, ಏ ಇಲ್ಲ ಇಲ್ಲ.
ಮತ್ತು ನೀವೇ ಡೈರೆಕ್ಷನ್, ನೀವೇ ಹೀರೋ, ಯಾಕ್ರಿ ಮಾಡ್ತೀರಾ?
ಓ ಹಂಗ್ ಕೇಳ್ಬಿಟ್ರಾ?
ಹ್ಞೂ.
ಶಂಕರ್ ನಾಗ್ ಅಂತ ಅವ್ರ ಫ್ಯಾನ್ ನಾನು, ಹಂಗಾಗಿ ನಾನೇ ಡೈರೆಕ್ಷನ್ ನಾನೇ ಆಕ್ಟ್ ಮಾಡೋಣ ಅಂತ ಒಂದು.
ಫ್ಯಾನ್ ಬೇರೆ, ನೀವು ಶಂಕರ್ನಾಗ್ ಅಲ್ವಲ್ಲ?
ಅಲ್ಲ, ಫ್ಯಾ ಈಗ ಏನ್ ಗೊತ್ತಾ ಸರ್, ಈಗ
ಕರೆಕ್ಟ್ ಆಗಿ ಹೇಳಿದ್ರು ನೋಡಿ.
ಸರ್ ಏನ್ ಗೊತ್ತಾ, ಹಂಗ ಅನ್ಕೊಬೇಕು ನಾವ್ ಸುಮ್ನೆ ಈಗ
ಅಲ್ಲ, ಈಗ ನಾನು ರವಿಚಂದ್ರನ್ ಫ್ಯಾನ್ ಅಪ್ಪ, ಒಬ್ರು ಗರ್ಲ್ ಫ್ರೆಂಡ್ಸ್ ಇರ್ಲಿಲ್ಲ ಹಂಗಂದ್ರೆ.
ಹಂಗ ಕರೆಕ್ಟ್ ನೀವ್ ಹೇಳೋದು. ಈಗ ಅಣ್ಣವ್ರ ಫ್ಯಾನ್ಸ್ ಆಗಿ ಅಣ್ಣವ್ರಷ್ಟು ಒಳ್ಳೆಯವ್ರಾಗಿರಕ್ಕಾಗುತ್ತಾ?
ಹಾ, ಅವಲ್ವಾ?
ಹಾ.
ಈಗ ಅಪ್ಪು ಸರ್ ಫ್ಯಾನ್ಸು ಅಂತ ಹೇಳಿ ಅವ್ರ ತರ ಸ್ಟೆಂಟು, ಅವ್ರ ತರ ಒಳ್ಳೆ ಹೃದಯ ಇರಕ್ಕಾಗುತ್ತಾ ನಮ್ಗೆ?
ಅದ್ ನಿಜ.
ಹ್ಮ್, ಆಮೇಲೆ ಕರೆಕ್ಟ್ ಹಂಗೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬಾರ್ದು ಅಪ್ಪು ಸರ್ ಫ್ಯಾನ್ ಅಂದ್ಬಿಟ್ಟು ಅವೆಲ್ಲ ಅವೆಲ್ಲ ಮಾಡು ಅಂದ್ರೆ ಎಲ್ಲಿ
ಇಲ್ಲ. ಹಾ
ಡಿಪ್ ಮಾಡಿ ಒಳ್ಳೆ ಡ್ಯಾನ್ಸ್ ಮಾಡಿ ಅಂದ್ರೆ ಇಲ್ಲ,
ಹಾ.
ಅಂದ್ರೆ ಆಕ್ಟಿಂಗು ಡೈರೆಕ್ಷನ್ ಏನಕ್ಕೆ ಇಷ್ಟ ಅಂದ್ರೆ ಬ್ರೋ,
ಅದಾಗಲ್ಲ.
ಹ್ಮ್.
ಟು ಬಿ ಫ್ರಾಂಕ್ ಶಂಕರ್ನಾಗೆ.
Okay okay.
ಯಾಕೆ ಅಂದ್ರೆ ಆ ಆ ಟೈಮಿಂದ ಎಕ್ಸಾಂಪಲ್ ಏನಕ್ಕೆ ಇಷ್ಟೊಂದು ಶಂಕರ್ನಾಗ್ ಅನ್ನೋದಂದ್ರೆ ನಮಗೆ ಟೆಕ್ನಿಕ್ ಈಗ ಬುದ್ಧಿವಂತರು ಅಂದ್ರೆ ಯಾರು ನಮ್ ಚಿಕ್ಕ ವಯಸ್ಸಿಂದ ಕೇಳಿರೋ ಲಿಸ್ಟ್ ಅಲ್ಲಿ ಶಂಕರ್ನಾಗ್ ಹಂಗಂತೆ, ಬು- ಅಂದ್ರೆ ಅವ್ರು ತುಂಬಾ ಫಾಸ್ಟ್ ಆಗಿ ಥಿಂಕ್ ಮಾಡ್ತಾ ಇದ್ರಂತೆ, ಮಲ್ಟಿಪಲ್ ಕೆಲಸಗಳನ್ನ ಮಾಡ್ತಾ ಇದ್ರಂತೆ, ಈ ತರ ಈ ತರ ಇನ್ಸ್ಪಿರೇಷನ್ ಅವನ್ನೆಲ್ಲ ನೋಡ್ತಾ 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 ನಾನು ಆಗ್ಬಿಡ್ತೀನಿ ಅಲ್ಲ, ನಾನು ಅದನ್ನ ಮಾಡ್ಬೇಕು ಅನ್ನೋ ತರ ಒಂದು ಆಸೆ.
ಹೌದೌದು. ಹ್ಮ್.
ಎಕ್ಸಾಂಪಲ್ ಈಗ ಒಂದ್ ವರ್ಷಕ್ಕೆ ಹನ್ನೆರಡು ಹದಿಮೂರು ಸಿನಿಮಾಗಳನ್ನ ಒಬ್ಬ ಡೈರೆಕ್ಷನ್ ಆಗು ಇಟ್ಕೊಂಡು, ಆಕ್ಟರ್ ಆಗು ಇಟ್ಕೊಂಡು, ಅಷ್ಟಷ್ಟು ಸಿನಿಮಾಗಳು, ಅಷ್ಟಷ್ಟು ತಂಡಗಳು ಕಟ್ಟೋದು, ಟೆಕ್ನಿಕಲಿ ಅಪ್ಡೇಟ್ ಆಗೋದು, ಆತ ಆ ಥರದ ಆಬ್ವಿಯಸ್ಲಿ ನಾನಂತ ಅಲ್ಲ, ನಮ್ ಜನರೇಷನ್ ಅಥವಾ ನಮ್ ಟೈಮ್ ಲೈನ್ ಅಲ್ಲಿ ಬರೋ ನೀವು ಯಾರನ್ನೇ ಕೇಳ್ಬೋದು ಡೈರೆಕ್ಟರ್ಗಳನ್ನ, maximum inspiration Shankar Nag sir ಆಗಿರ್ತಾರೆ.
ಹ್ಮ್ ಹೌದು ಹೌದು. ಹ್ಮ್ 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 ಶಂಕರ್ನಾಗ್ ಬಿಡಿ, ಗ್ರೇಟ್ ಅಂದ್ರೆ ಗ್ರೇಟ್ ಆ್ಯಕ್ಚುಲಿ. ಆ ಕಾಲದಲ್ಲಿ
ಹೌದು.
ಹೌದು.
ಎಷ್ಟು ಹೇಳಿದ್ರು ಕಮ್ಮಿನೇ ಆ್ಯಕ್ಚುಲಿ. ಅದೇ ಇಂಟರ್ನೆಟ್ ಇಲ್ಲ ಏನಿಲ್ಲ ಆ ಕಾಲದಲ್ಲಿ, ಅವಾಗಲೇ ಅಷ್ಟಲ್ವಾ, ಇನ್ನು ಇವಾಗ ಅವ್ರಿಗೆ
ಆಮೇಲೆ
ಅಂಡ್ ಅಂಡರ್ ವಾಟರ್ ಶೂಟು.
ಇಂಟರ್ನೆಟ್ಟು ಅವು ಇವು ಸಿಕ್ಕಿದ್ರೆ. ಹೌದು.
ಬ್ಲೆಂಡಿಂಗ್ ಬ್ಲೆಂಡಿಂಗ್ ಕಾನ್ಸೆಪ್ಟ್ಸ್ ಎಕ್ಸಾಂಪಲ್ ಅವ್ರು ಮಾಡ್ತಿದ್ ಎಂತೆಂತ ಸಿನಿಮಾಗಳು, ಆ ಕಾನ್ಸೆಪ್ಟ್ ಬ್ಲೆಂಡ್ ಆಗ್ತಿತ್ತು ಗೊತ್ತಾ.
ಹ್ಮ್ ಹ್ಮ್ ಹೌದು
ಈಗ ಒಂದು ಒಂದು ಮುತ್ತಿನ ಕತೆ, ಅದ್ ಅಷ್ಟು ಅಂದ್ರೆ ಟೆಕ್ನಿಕಲಿ ಅದನ್ನ ಶೂಟ್ ಮಾಡಿದ್ದು ವಿಷಯನೇ ಬೇರೆ,
ಹೌದು
ಹೌದು.
ಸಿಂಪಲ್ ಕತೆ ಅದು, ಅದಕ್ಕೆ ಅಣ್ಣೋರೇ ಬೇಕು ಅನ್ನೋದು, ಬಟ್ ಅವ್ರ ಥಾಟ್ಸ್ಗಳು ಅವಾಗ ಆಗ್ತಿತ್ತು ಗೊತ್ತಾ, ಅವೆಲ್ಲ ಟ್ರೈ ಮಾಡೋಣ ಅಂತ ಒಂದ್ ಇಷ್ಟ ಬ್ರೋ.
ಹ್ಮ್ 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 ಅದೇ ರೀಸೆಂಟಾಗಿ ಅಂದರೆ ನೀವು ಟ್ರೈಲರ್ ರಿಲೀಸ್ ಮಾಡಿಸಿದ್ದು ಚೆನ್ನಾಗಿತ್ತು. ಫ್ಯಾನ್ಸ್ ಅಭಿಮಾನಿ ಸಂಘದವ್ರ ಕೈಯಲ್ಲಿ, ಫ್ಯಾನ್ಸ್ ಕೈಯಲ್ಲಿ, for the first time in Kannada industry ಅದೇ ನಾಲ್ಕು ಸೂಪರ್ ಸ್ಟಾರ್ ಫ್ಯಾನ್ಸು, ಅಣ್ಣವ್ರ fans, Vishnu sir fans, Ambareesh sir fans, Shankar Nag sir ಅವ್ರ ಫ್ಯಾನ್ಸು, ಅವರೆಲ್ಲ ಲಾಂಚ್ ಮಾಡಿದ್ದು ಆ್ಯಕ್ಚುಲಿ ಅದು ತುಂಬ ದೊಡ್ಡ ನ್ಯೂಸೇ ಆಯ್ತು ಆ್ಯಕ್ಚುಲಿ ಕನ್ನಡ ಇಂಡಸ್ಟ್ರಿಯಲ್ಲಿ.
ಹೌದು. ಅಂದ್ರೆ ನನ್ಗೆ ಋಣ ಇತ್ತು ಅನ್ಕೋತೀನಿ ಇದನ್ನ, ಯಾಕಂದ್ರೆ ಪಿ ಯು ಕಾಲೇಜಲ್ಲಿ ಡ್ಯಾನ್ಸ್ ಮಾಡಿದ್ದೆ ಒಂದ್ಸಲಿ, ಚುಂಚನಗಿರಿಲಿ ನಾನು ಓದಿದ್ದು, ಚುಂಚನಗಿರಿ ಇದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಯಾವ ಸಾಂಗ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರುವಾಗ ರಾಜ್ ಫಿಲಮ್ ಅಲ್ಲಿ ಒಂದ್ ಸಾಂಗ್ ಇದೆ ಗೊತ್ತಾ, ಅಣ್ಣವ್ರದ್ದು ಒಂದು ಓ ಕಾಳ ಓ ಕೆಂಚ ಬರುತ್ತೆ, ಅದಾದ್ಮೇಲೆ ಶಂಕರ್ ನಾಗ್ ಸರ್.
ಹಾಂ ಹಾಂ ಹಾಂ
ಸೊ ಆ ಇದಿದೆಯಲ್ಲ, ಆ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ದೆ ನಾನು.
ಓಕೆ.
ಅಲ್ಲಿಂದನೂ ಏನಂದ್ರೆ ಒಂದ್ ಏಳು ಎಂಟು ಕಡೆ, ಅಲ್ಲಿಂದ ನೆಕ್ಸ್ಟ್ ಕಾಲೇಜ್ಗೆ ಹೋಗ್ಲಿ ಗೊತ್ತು ಎಲ್ಲಾ ಕಡೆನೂ ನನ್ಗೆ,
ಹೌದು,
ಹ್ಮ್
ಆ ಅವ್ರುಗಳು ಬಂದ್ರೆ ವಿಸಿಲ್ ಹೊಡೆದೇ ಹೊಡಿತಾರೆ ಅಂತ ಗೊತ್ತು.
ಹ್ಮ್
ಕರೆಕ್ಟ್,
ನೀವು ಟ್ರೆಂಡಿಂಗ್ ಇರೋ ಯಾವುದೇ ಸಾಂಗಿಗೆ ಜನಕ್ಕೆ ಎಂಟರ್ಟೈನ್ ಮಾಡೋದಕ್ಕೂ
ಹ್ಮ್
ನಿಜ ನಿಜ.
ಹ್ಮ್
ಅಣ್ಣವ್ರು ವಿಷ್ಣುವರ್ಧನ್ ಶಂಕರ್ನಾಗ್ ಕಾಂಬಿನೇಷನ್ ಆ ಆ ಸೆಟ್ ಆಫ್ ಹಾಡುಗಳು ತಗೊಂಡು ನಾವು ಸ್ಟೇಜ್ ಮೇಲೆ ಅಥವಾ ಹೊರಗಡೆ ಎಲ್ಲೇ ಮಾಡಿದ್ರು ಆ ಅವನೇ ಬೇರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದ ಗೊತ್ತಿತ್ತು ಜನಕ್ಕೆ, ಬೇರೆ ಏನ್ ಮಿಡಿಲಿಲ್ಲ ಅಂದ್ರೂ ಹೃದಯ, ಕನ್ನಡಿಗರ ಹೃದಯ ಆ ಆ ಒಂದ್ ನಾಲ್ಕು ಹೃದಯಕ್ಕೆ ಮಿಡಿಯುತ್ತೆ ಅನ್ನೋದು ಗೊತ್ತಿತ್ತು.
ಹ್ಮ್
ಸೊ ಹಂಗಾಗಿ ಒಂದು ಅಷ್ಟೇ ಟ್ರೂ ಫ್ಯಾನ್ ಕೂಡ, ಅವ್ರ ಎಲ್ಲಾ ಸಿನಿಮಾಗಳು
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಷ್ಟೇ ಅಲ್ಲ, ಅವರಿಂದ ಕಲ್ತಿರೋದು ಬೇಜಾನ್ ಇದೆ.
ನೋಡ್ತೀವಲ್ಲ, ನೋಡ್ಕೊಂಡೇ ಬೆಳೆದಿರೋದಲ್ವಾ, ಕಲ್ತಿರೋದು.
ಹೌದೌದು.
ಎಲ್ಲರಲ್ಲೂ ಒಂದೊಂದು ಸ್ಪೆಷಾಲಿಟಿ ಇತ್ತು.
ಹ್ಮ್
ಈಗ ರಾಜ್ಕುಮಾರ್ ಸರ್ ಅಂದ್ರೆ ಅವರ ಉಚ್ಚಾರಣೆ, ಡೈಲಾಗ್ ಡೆಲಿವರಿ, ಅವರ ಆಕ್ಟಿಂಗು, ಆಮೇಲೆ ಒಂದು ಡೈಲಾಗ್ನ ಯಾವ ರೀತಿ ಮಹತ್ವವಾಗಿ ಹೇಳ್ಬೋದು.
ಹ್ಮ್ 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 ಹ್ಮ್
ಹ್ಮ್
ಈಗ ನಾವು ರೆಗ್ಯುಲರ್ ಆಗಿ ಹೇಳೋದಕ್ಕಿಂತ ಒಂದು ಸ್ಟೈಲಲ್ಲಿ ಹೇಳಿದ್ರೆ, ಆ ಮಾಡ್ಯುಲೇಷನ್ ಕೊಟ್ರೆ ಅದಿನ್ನ ಇಂಪ್ಯಾಕ್ಟ್ ಆಗುತ್ತೆ.
ಹೌದು.
ಸೊ ಆ ಇಂಪ್ಯಾಕ್ಟ್ನ ಹೇಗೆ ತರೋದು, ಆಮೇಲೆ ಎಷ್ಟಕ್ಕೆ ಎಷ್ಟು ಒತ್ತು ಕೊಡಬೇಕು, ಯಾವ್ದಕ್ಕೆ ಸಟ್ಲಾಗಿ ಆಕ್ಟ್ ಮಾಡಬೇಕು, ಯಾವ್ದಕ್ಕೆ ಸ್ವಲ್ಪ ವೈಬ್ರೆಂಟ್ ಆಗಿ ಆಕ್ಟ್ ಮಾಡಬೇಕು,
ಹ್ಮ್ ಹ್ಮ್ ಹ್ಮ್
ಹ್ಮ್
ಇದೆಲ್ಲ ಅವರು ತುಂಬಾ ಏನೋ ಒಂದು ಅತ್ಯುತ್ತಮವಾಗಿ ಅವರು ಮಾಡಿ ನಮ್ಗೆಲ್ಲ ಕಲ್ಸ್ಕೊಟ್ಟು, ಆ, ಅಂದ್ರೆ ನಮ್ಗೆ ಧಾರೆ ಎರೆದು ಬಿಟ್ಟಿದ್ದಾರೆ ಅವರು.
ಹ್ಮ್
ಸೊ ಯಾರಾದ್ರೂ ಟ್ರೂ ಆಗಿ ಒಬ್ಬ ಕನ್ನಡಿಗ ಕನ್ನಡ ಕಲಿಬೇಕು ಅಂದ್ರೂ ಅಷ್ಟೇ ಆಯ್ತಾ, ಆಕ್ಟಿಂಗ್ ಕಲಿಬೇಕು ಅಂದ್ರೆ ಹಾಗೆ ಒಂದು ಸಿನಿಮಾ ನೋಡಪ್ಪ, ಈ ತರ ಒಂದು ಸಿನಿಮಾ ಮಾಡಿದ್ರೆ ಜನ ರೀಚ್ ಆಗತ್ತೆ ಅಂದ್ರೆ ಅಣ್ಣವ್ರ ಸಿನಿಮಾಗಳು ನೋಡಿದ್ರೆ ಸಾಕು.
ಹೌದು ಹೌದು ಹೌದು.
ಹೌದು.
ಆಮೇಲೆ ಕನ್ನಡ, ಆಮೇಲೆ ನಮ್ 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 ಜನರೇಷನ್, ನಮ್ ಹಿಂದಿನ ಜನರೇಷನ್ಗಳು ಅಥವಾ ಮುಂದಕ್ಕೂ ಕೂಡ ಕನ್ನಡದ ಬಗ್ಗೆ ಒಂದ್ ಒಳ್ಳೆ ಅಭಿಮಾನ ಬರ್ಬೇಕು ಅಂದ್ರೆ ಆ ನಾಲ್ಕು ಜನದಿಂದ ಮಾತ್ರನೇ.
ಹೌದು
ಇವತ್ತಿಗೂ ಏನಕ್ಕೆ ಅಂದ್ರೆ ಅವರು ಅಂದ್ರೆ ಕನ್ನಡ ಹಂಗಿದೆ ಅದು, ಆ ವಿಷಯನೇ ಹಂಗಿದೆ.
ಹೌದೌದು
ಯಾಕಂದ್ರೆ ಅವ್ ಅವ್ರು ಇರೋ ಕಡೆ ಕನ್ನಡ ರಾಜ್ಯೋತ್ಸವ ಆಚರಿಸಿ ಆಚರಿಸ್ತಾರೆ
Correct,
ಹೌದು
ಅವರು, ಸ್ಟ್ಯಾಚುಗಳು ಇರೋ ಕಡೆ, ಅವ್ರ ಫೋಟೋಗಳು ಇರೋ ಕಡೆ.
ಹೌದು.
ಸೊ ಅವ್ ಹೆಂಗೆ ಅಂದ್ರೆ ಒಂಥರ ಇಡೀ ಕರ್ನಾಟಕಕ್ಕೆ ಆಸ್ತಿ ಇದ್ದಂಗ ಅವ್ರು.
ಹ್ಮ್ ಹ್ಮ್ ಹ್ಮ್.
ಸೊ ಹಂಗಾಗಿ ಎಲ್ಲರಿಗೂ ಸಂಬಂಧಪಟ್ಟಂಗ ಆ ವಿಷಯ, ಆ ನಾಲ್ಕು ವಿಷಯ.
hundred percent. And ಇನ್ನೊಂದೇನಂದ್ರೆ ಅವ್ರುಗಳ ಸಾಂಗ್ಸ್ ಆಸ್ ಎ ಸಂಗೀತಗಾರನಾಗಿ ನಾನು ಹೇಳ್ತಾ ಇರೋದು ಇದುವರೆಗೂ ಓಡುತ್ತೆ ಸರ್. ಸರ್ ಅದು
ಹ್ಮ್ ಹ್ಮ್ ಹ್ಮ್
ಹೌದು ಸರ್.
ವಿಷ್ಣು ಸರ್ ಸಾಂಗ್ಸು, ಅಣ್ಣವ್ರ ಸಾಂಗ್ಸು, ಆಮೇಲೆ Ambareesh sir songs, Shankar sir Shankar Nag sir songs, Puneeth sir songs ಎಲ್ಲ ಎಲ್ಲೇ ಕೇಳಲಿ, ಎಲ್ಲೇ ನಾವು ಏನೇ ಇವಾಗ ಜರ್ನಿ ಮಾಡ್ಬೇಕಾದ್ರೂ ಅವ್ರ ಸಾಂಗ್ಗಳೇ.
ಹಾಂ ಹಾಂ.
ಹ್ಮ್
ಆಮೇಲೆ ಯಾವುದೇ ರಾಜ್ಯೋತ್ಸವ ಫಂಕ್ಷನ್ ಆಗಿರ್ಲಿ, ಎಲ್ಲೇ ಯಾವುದೇ ಫಂಕ್ಷನ್ ಆಗಿರ್ಲಿ, ಎಲ್ಲ ಕಡೆ ಅವ್ರ ಸಾಂಗ್ಗಳು
ಹ್ಮ್
ಆಮೇಲೆ ಅಂಬರೀಷ್ ಅಣ್ಣಂದು ಇನ್ನೊಂದು ವಿಷಯ ಏನಂದ್ರೆ, ಸೊ ನಮ್ ಫಸ್ಟ್ ಫಸ್ಟ್ ಸಿನಿಮಾ ಬಗ್ಗೆನೇ ಬಂದಿದ್ದ ಸಿನಿಮಾ ಅಲ್ವಾ, ಆ
ಬೇಕೇ ಬೇಕು.
ಹ್ಮ್ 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 ಹ್ಮ್
ಸಿನಿಮಾ ಬಗ್ಗೆನೇ ಬರ್ತಿರೋ ಸಿನಿಮಾ ಅಲ್ವಾ, ಇದಕ್ ಜಾಸ್ತಿ ಒಂದ್ ಲವ್ ಏನಂದ್ರೆ ರೀಸೆಂಟ್ ಆಗಿ ನೋಡಿರೋ ಇನ್ಸ್ಪಿರೇಷನ್ ಅಲ್ಲಿ ಅಂಬರೀಷ್ ಅಣ್ಣ ಜಲೀಲಾ ಸಾಂಗ್ ಮಾಡಿದ್ರಲ್ಲ ಫಿಲಮ್,
ಹ್ಮ್.
ಹ್ಮ್ ಹ್ಮ್ ಅಮ್ಮಿ ನಿಂಗೆ ವಯಸ್ಸಾಯ್ತು.
ಅಮ್ಮಿ ನಿಂಗೆ ವಯಸ್ಸಾಯ್ತು, ಅಮ್ಮಿ ನಿಂಗೆ ವಯಸ್ಸಾಯ್ತು ಫಿಲಮ್ ಅಲ್ಲಿ ಅವರು ಬೆಳಿಗ್ಗೆ ಎದ್ದು ರೆಡಿ ಆಗ್ಬಿಟ್ಟು ಹೋಯ್ತಾರೆ.
ಹ್ಮ್.
ಅವ್ರಿಗೆ ಫಸ್ಟ್ ದಿನ ಶೂಟಿಂಗ್ ಇರುತ್ತೆ. ಆ ಏಜ್ ಅಂದ್ರೆ ಅಷ್ಟು ವರ್ಷ ಗ್ಯಾಪ್ ಆದ್ಮೇಲೆ ರವಿ ವರ್ಮ ಮಾಸ್ಟರ್ ಅವ್ರನ್ನ ಹಿಂಗ್ ಕರ್ದಿರ್ತಾರೆ.
ಹಾಂ ಹಾಂ.
ನಾನ್ ತುಂಬಾ ಹತ್ರದಿಂದ ನೋಡಿದೀನಿ. ಅಂದ್ರೆ ಶೂಟಿಂಗ್ ಬೆಳಿಗ್ಗೆ ಇದ್ರೆ ಹೆಂಗ್ ರೆಡಿ ಆಗ್ತಾರೆ, ಹೆಂಗ್ ಹೋಗ್ತಾರೆ ಅನ್ನೋ ತರದ್ ಇದು. ಒಬ್ಬ ಫೈಟ್ ಮಾಸ್ಟರ್ ಟೀಮ್ ಇಂದ ಬರೋ ಅಂಬರೀಷ್ ಅಣ್ಣನ ಕ್ಯಾರೆಕ್ಟರ್ ಅವತ್ತೆದ್ದು ರೆಡಿ ಆಗುತ್ತಲ್ಲ, ಒಂದೇನೋ ಕೆಲ್ಸಕ್ಕೆ ಹೋಯ್ತಾರೆ ಬೆಳಿಗ್ಗೆ, ಅವ್ರಿಗೆ ನಿದ್ದೆ ಬರಲ್ಲ, ಹಿಂದಿನ ದಿನ ನಿದ್ದೆ ಬರ್ತಾ ಇರಲ್ಲ. ನೆಕ್ಸ್ಟ್ ಅಲ್ಲಿ ಹೋದ್ಮೇಲೂ ಅಷ್ಟೇನೆ, ಓಕೆ ಮಾಸ್ಟರ್ ಹಿಂಗ್ ಮಾಡ್ಲಾ. ಅದು ಅಂಬರೀಷ್ ಅಣ್ಣನ ಅಂತ ಅಷ್ಟು ದೊಡ್ಡ ಆರ್ಟಿಸ್ಟ್ ಆ ಕ್ಯಾರೆಕ್ಟರ್ ಅಷ್ಟು ಸಖತ್ತಾಗಿ ಮಾಡಿದ್ರಲ್ಲ, ಅದು ನನಗೆ ಲಾಸ್ಟ್ ನನ್ನ ಸಿನಿಮಾ ಬಗ್ಗೆನೇ ಬಂದಿದ್ದ ಸಿನಿಮಾಗಳಲ್ಲಿ ಅದು ಸಿಕ್ಕಾಪಟ್ಟೆ ಇನ್ಸ್ಪೈರ್ ಇನ್ಸ್ಪೈರ್ ಮಾಡಿತ್ತದು.
ಹೌದು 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 ಹೌದು,
ಹ್ಮ್ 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 ಹ್ಮ್
ಸೊ ಆ ಟೈಮಲ್ಲಿ ಒಂಚೂರು ಜಾಸ್ತಿ ಅನ್ಸ್ತು. ಆ ಸಿನಿಮಾ ಮೇಕರ್ಸ್ ನನ್ನ ಕಡೆಯಿಂದ thank you, because ಅವೆಲ್ಲ ನಮಗೆ ಸ್ವಲ್ಪ ಜಾಸ್ತಿ ಇನ್ಸ್ಪೈರ್ ಮಾಡ್ತು.
hmm
ನಿಜ.
ಇಂಡಸ್ಟ್ರಿ ಬಗ್ಗೆ ಏನಾದ್ರು ಒಂದ್ ಚೆನ್ನಾಗಿ ಹೇಳ್ಬೋದಲ್ಲ ಅಂತ.
ಹ್ಮ್ ಹ್ಮ್. ಅದೇ ಬ್ರೋ, ಇವಾಗ ನಿಮ್ಮ ಟ್ರೈಲರ್ ಎಲ್ಲ ಚೆನ್ನಾಗಿದೆ, ಅದೆಲ್ಲ ಸೂಪರ್ ಆಗಿದೆ, ಅದ್ರ ಬಗ್ಗೆ ಏನಿಲ್ಲ. ಬಟ್ ಆನೆಸ್ಟಾಗಿ ಹೇಳ್ಬೇಕಂದ್ರೆ ಇವಾಗ
ಅದ್ರ ಬಗ್ಗೆ ಏನಿಲ್ಲ.
ಇವ್ರೇನೋ
ಎಷ್ಟೊಂದು ಎಷ್ಟೊಂದು ಕಂಟೆಂಟ್ ಇದಾವೆ ಬ್ರೋ ಇವಾಗ, ಅವಾಗಿನ ಥರ ಇಲ್ಲ. ಇವಾಗ ಎಷ್ಟೊಂದು ಕಂಟೆಂಟ್ ಇದಾವೆ, ಎಷ್ಟೊಂದು ಸಿನಿಮಾಗಳಿದಾವೆ. ಈ ವರ್ಷ ಯಾವ ಪಿಕ್ಚರ್ ಓಡಿಲ್ಲ, ಓ ಟಿ ಟಿ ಹಾಕಿದ್ರೆ ಪಿಕ್ಚರ್ ಬರುತ್ತೆ, ಇದೆಲ್ಲ ಇದೆ. ಇದೆಲ್ಲ ಕಾಂಪಿಟೇಷನ್ನ ನಿಮ್ಮ ಸಿನಿಮಾ ಹೆಂಗೆ ಎದುರಿಸುತ್ತೆ ಅಂತ ಅನ್ಸುತ್ತೆ ನಿಮಗೆ? ಟ್ರೈಲರ್ ಎಲ್ಲ ಚೆನ್ನಾಗಿದೆ, ಅದಕ್ಕೆಲ್ಲ ನಾವು ಓಕೆ. ಬಟ್ ಆದರೆ ಆನೆಸ್ಟಾಗಿ ಹೇಳ್ಬೇಕಂದ್ರೆ ನಿಮಗೆ ಯಾವ ಪೊಸಿಷನಲ್ಲಿ ಇದ್ದೀರಾ, ಹೆಂಗೆ ಎದುರ್ಸೋಕೆ ಸಾಧ್ಯ ಇದನ್ನೆಲ್ಲ? ಏನು ಒಂದು
ಸರ್, ನನ್ನ ಪ್ರಕಾರ ಇದೊಂದು ಪ್ರಾಮಾಣಿಕ ಪ್ರಯತ್ನ ಸರ್.
ಹ್ಮ್
ಎಲ್ಲರೂ ಹೆಂಗೆ ಪ್ರಯತ್ನ ಮಾಡಿದರೋ ನಾವು ಹಂಗೆ ಪ್ರಯತ್ನ ಮಾಡಿದ್ದೀವಿ.
ಹ್ಮ್ ಹ್ಮ್
ಆಮೇಲೆ ಈ ಸಿನಿಮಾ ಸ್ಪೆಷಲ್ ಏನಂದ್ರೆ, ಈಗ ಎಕ್ಸಾಂಪಲ್ ಒಂದ್ ಫಿಲಮ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಏನಾದ್ರು ಒಂದ್ ಸೇಫ್ಟಿಗಳಿರುತ್ತೆ. ಎಕ್ಸಾಂಪಲ್ ಒಂದಷ್ಟು ಕಲಾವಿದರುಗಳನ್ನ ಅಂದ್ರೆ okay TV rights, television rights ವರ್ಗು ತಲೆಯಲ್ಲಿ ಇಟ್ಕೊಂಡು ಕಲಾವಿದರುಗಳನ್ನ ಹಾಕಿ ಹಿಂಗ್ ಮಾಡ್ತೀವಿ ಅನ್ನೋದಕ್ಕೆ ಒಂದು ಮೆಜರ್ಮೆಂಟ್.
ಆಡಿಯೋ ರೈಟ್ಸ್ ಒಂದಷ್ಟು, ಕರೆಕ್ಟ್,
ಅದ್ರ ಜೊತೆ ಆಡಿಯೋ ರೈಟ್ಸ್ಗೆ ಅಂತಾನೆ ಒಂದ್ ಲೆಕ್ಕಾಚಾರ ಇರುತ್ತೆ. ಡಬ್ಬಿಂಗ್ ರೈಟ್ಸ್, ಓಕೆ ಒಂದ್ ಕತೆ ಇಷ್ಟು ಚೆನ್ನಾಗಿತ್ತು ಹಿಂಗೆ ಅಂದ್ರೆ ಡಬ್ಬಿಂಗ್ ರೈಟ್ಸ್,
ಅದ್ರಲ್ಲಿ ಫೈಟು,
ಹ್ಮ್
ಫೈಟ್ ಈ ತರ.
ಸಾಂಗು ಇದೆಲ್ಲ ಬರುತ್ತೆ.
ಇದು ಕನ್ನಡ ಬಿಟ್ಟು ಸಾಧ್ಯನೇ ಇಲ್ಲ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ನಿಮ್ಗೆ ಇಮ್ಯಾಜಿನ್ ಮಾಡಕ್ ಕತೆನ, because ಅಷ್ಟು ಎಕ್ಸ್ಕ್ಲೂಸಿವ್ ಕನ್ನಡದ ಕತೆ ಇದು.
ಹ್ಮ್
ಕರ್ನಾ ಕನ್ನಡ ಚಿತ್ರರಂಗದಲ್ಲಿ ಮಾತ್ರನೇ ಮಾಡಕ್ಕಾಗೋ ತರ ಕತೆ.
ಹ್ಮ್ ಹ್ಮ್ ಹ್ಮ್
ಸೊ ಇಷ್ಟು ಎಕ್ಸ್ಕ್ಲೂಸಿವ್ ಕನ್ನಡದಲ್ಲಿ ಮಾತ್ರನೇ ಬಂದ್ರು ಪರವಾಗಿಲ್ಲ, ಇದು ಬರೀ ಕನ್ನಡಿಗರೇ ನೋಡಿದ್ರು ಪರವಾಗಿಲ್ಲ ಅನ್ನೋ ತರ ಮಾಡಿದ್ದು. ಬಟ್ ಲಕ್ಕಿಲಿ ಈಗ ಫಿಲಂ ಫುಲ್ ಮುಗ್ದಾದ್ಮೇಲೆ ನಮಗೆ ಲಾಸ್ಟ್ ನೋಡ್ತಾ ಇದ್ರೆ ಈ ಲೈಕ್ ಯಾವ ಯಾವ ಭಾಷೆನಾರ ಮಾತಾಡ್ಲಿ, ಒಂದ್ ಸಿನಿಮಾ ಏನು ಅನ್ನೋದು ಗೊತ್ತಿರುತ್ತಲ್ಲ. ಈಗ ಎಕ್ಸಾಂಪಲ್, ಈಗ ಅವನು ಆಂಧ್ರದಲ್ಲಿರ್ಲಿ, ತಮಿಳ್ನಾಡಲ್ಲಿರ್ಲಿ, ಬಾಂಬೆಲಿರ್ಲಿ, ಅವ್ನಿಗೆ ಪ್ರೊಜೆಕ್ಟರ್ ಆನ್ ಆಗುತ್ತೆ, ಅಲ್ಲಿಂದ ಲೈಟ್ ಬರುತ್ತೆ ಅನ್ನೋಷ್ಟು ಗೊತ್ತಿರುತ್ತಲ್ಲ ಯಾರೇ ಮನುಷ್ಯಂಗಾದ್ರೂ. ಆ ತರ ಗೊತ್ತಾಗ ಅವ್ನು ಯಾರಿಗೇ ಆದ್ರೂ ಇವಾಗ ಎಂಜಾಯ್ ಮಾಡ್ತಾನೆ ಸಿನಿಮಾನ ಅನ್ನೋ ತರ ಒಂದು ಗ್ಯಾರಂಟಿ ನಮಗೂ ಅನ್ಸಿದ್ದು. ಅಂದ್ರೆ ಎಲ್ಲಾ ತರ ಜನರೇಷನ್ ಅವರು, ಎಕ್ಸಾಂಪಲ್ ಹೇಳಿದ್ನಲ್ಲ, ಶಿವ ಎಸ್ಪೆಷಲಿ ಶಿವಣ್ಣ, Darshan sir, Sudeep sir, Yash sir, Appu boss, ಇವ್ರ ಐದ್ ಜನ ಫ್ಯಾನ್ಸ್ ಅಂತೂ ಒಂದೊಳ್ಳೆ ಟ್ರೀಟ್ಮೆಂಟ್ ಇದೆ. ಎಕ್ಸಾಂಪಲ್ ಅಂದ್ರೆ ಅವ್ರು ಅವ್ರ ಆಯಾ ಹೀರೋಗಳದ್ದು ಸಿನಿಮಾಗಳಲ್ಲಿ ಎಷ್ಟು ಶಿಳ್ಳೆ ಹೊಡಿತಾ ಇದ್ರು, ಎಂಜಾಯ್ ಮಾಡ್ತಾ ಇದ್ರು. ಅವ್ರನ್ನ ನೆನ್ಪಿಸ್ಕೊಳ್ಳುವಂತ ಒಂದು ಚಿಕ್ಕ ಆ, ಚಿಟಿಕೆಗಳು ಇಲ್ಲಿ ಇದೆ, ನಮ್ಮ ಸಿನಿಮಾದಲ್ಲಿ ಇದಾವೆ.
ಹ್ಮ್
ಅದ್ ಬಿಟ್ಟು ಹಿಂದಿನ ಜನರೇಷನ್ ಡಾಕ್ಟರ್ ರಾಜ್ಕುಮಾರ್ ಕರು, ವಿಷ್ಣು ಸರ್, ಅಂಬರೀಷ್ ಅಣ್ಣ, ಶಂಕರ್ ನಾಗ್ ಸರ್, ಈ ಲಿಸ್ಟ್ ಅಲ್ಲಿ ಇರೋರು ಖುಷಿ ಪಡೋಕ್ಕೂ ಸಿನಿಮಾದಲ್ಲಿ ವಿಷಯ ಇದೆ. ಇದಿಟ್ ಇಷ್ಟು ಬಿಟ್ಟು ಇವತ್ತಿನ ಜನರೇಷನ್ ಸಿನಿಮಾ, ಇವತ್ತಿನ ಜನರೇಷನ್ ಅಪ್ಡೇಟ್ ಆಗಬೇಕು ಅದು ಇದು ಅಂತ ಎಲ್ಲ ಬರುತ್ತಲ್ಲ. ಈಗ ರೋ ಅದ್ರಲ್ಲಿ ನೀವು ನೋಡ್ತಿರಲ್ಲ, ಕ್ಯಾಪ್ಟನ್ ಕರ್ನಾಟಕನ ಒಂದ್ ಸ್ವಲ್ಪ ಒಂದೇನೋ ಸೂಪರ್ ಮಾರ್ವಲ್ ಕ್ಯಾರೆಕ್ಟರ್ ತರ ನಾವೇನೋ ತೋರ್ಸೋಕೆ ಇದ್ ಮಾ ಇದ್ ಮಾಡಿದೀವಲ್ಲ, ಅದು ಬಂದು ಇವತ್ತಿನ ಜನರೇಷನ್ ಪುಲ್ ಮಾಡುತ್ತೆ. ಸೊ ನಾವು ಕಾನ್ಫಿಡೆಂಟ್ ಆಗಿದ್ದೀವಿ, ಯಾವ ತ ಯಾವ ತರ ಜಾನರ್ ಇಷ್ಟ ಇರೋರು, ಯಾವ ಯಾವ ಇದ್- ಇದಿರೋರು, ಯಾರೇ ನೋಡಿದ್ರು ಸಿನಿಮಾ ಇಷ್ಟ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಸೊ ಹಂಗಾಗಿ ಮೇ ಬಿ ಎಫೆಕ್ಟ್ಗಂತೂ ಧಕ್ಕೆ ಆಗಲ್ಲ.
ಹ್ಮ್ ಹ್ಮ್. ಸರಿ ಬ್ರೋ, ಸರಿ ಹಂಗಾದ್ರೆ ಮತ್ತೆ
ಮತ್ತೆ ಹೇಳ್ಬೇಕು ಬ್ರೋ ನೀವೇ ಸಮಾಚಾರ.
ಎಷ್ಟು ಗಂಟೆ ಆಯಿತು?
ಟೈಮು ಐದು ಗಂಟೆ.
ಸರಿ, ಬರದ ನಾನು ಇನ್ನೊಂದು ಕಡೆ ಹೋಗ್ಬೇಕು ಅದಕ್ಕೇನೆ ಇವಾಗ.
Bro, interview-
ಬನ್ನಿ, ಕಾಫಿ ಕುಡ್ಕೊಂಡು ಹೋಗೋಣ, ಕಾಫಿ ಕುಡ್ಕೊಂಡು ಹೋಗೋಣ.
ಅಲ್ಲ, ಕಾಫಿ ಕುಡಿಯೋಣ, ಇಂಟರ್ವ್ಯೂ ಮುಗಿಸ್ಬಿಡೋಣ ಬ್ರೋ. ಇದೇ ಯಾವ್ದೋ ತಮಿಳ್ ಇದ್ರಲ್ಲಿ ಹೇಳ್ತಾರಲ್ಲ,
ಏ, ಕರೆಕ್ಟು. ಏ ಬ್ರೋ, ನಿಮ್ ಫ್ರೆಂಡ್
ಆ ಅನಿರುದ್ಧ ಬೇಕಾದ್ರು ಅಲ್ಲ ಅಲ್ಲ ಆ ಅನಿರುದ್ಧ ಆ ಅನಿರುದ್ಧ ಬೇಕಾದ್ರೂ ಕನ್ಸರ್ಟ್ಸ್ ಶೋಸ್ ನ ಬೇಕಾದ್ರೆ ಆಫ್ ಮಾಡ್ಕೊಂಡು ಸಿನಿಮಾ ಕಾನ್ಸಂಟ್ರೇಟ್ ಮಾಡ್ಬಿಡ್ಬೋದು.
ಯಾವ
ನಮ್ಮ ಅನಿರುದ್ಧ ಸಾಧ್ಯನೇ ಇಲ್ಲ ಬ್ರೋ. ಇಂಟರ್ವ್ಯೂ ಪ್ಲಾನ್ ಮಾಡಿಸ್ಬಿಡೋಣ.
ಅಲ್ಲ, ಅವ್ರ ಫ್ರೆಂಡ್ ಬರ್ತಾರಲ್ಲ ಇವಾಗ.
ಅಲ್ಲ, ಇಂಟರ್ವ್ಯೂ ಮಾಡೋಣ ಈಗ.
ಹ್ಮ್, ಮಾಡೋಣ.
ನಿಮ್ಗೊಂದು ಶಾಕಿಂಗ್ ನ್ಯೂಸ್ ಇಲ್ಲ?
ಹ್ಮ್.
ಇಂಟರ್ವ್ಯೂ ಆಗೋಯ್ತು.
ಏನ?
ಇಂಟರ್ವ್ಯೂ ಆಗೋಯ್ತು.
ಎಲ್ಲಾಯ್ತು?
ಇಲ್ಲಾಗಿದೆ ಬ್ರೋ, ನೋಡಿ ಇಲ್ಲಿ. ಹಾಯ್ ಹೇಳಿ.
ಏಯ್.
ನೀವು ಹಾಯ್ ಹೇಳಿ.
ಏನ್ ಮೊಬೈಲ್ ಅಲ್ಲಿ ಶೂಟ್ ಮಾಡಿದ್ರ?
ಹ್ಞೂ ಬ್ರೋ, ಇವಾಗ ಸೀರಿಯಸ್ ಆಗಿ ಬ್ರೋ.
ಏ ಸೀರಿಯಸ್ಲಿ? ನಾವ್ ಹಿಂಗ್ ಕೂತಿದ್ದು ಮೊಬೈಲ್ ಅಲ್ಲಿ ಶೂಟ್ ಮಾಡಿದ್ರ?
ಮೊಬೈಲಲ್ಲಿ ನಿಮ್ಗೆ ಗೊತ್ತಿರೋರಂಗೆ ಸೀಕ್ರೆಟ್. ನೋಡಿ ನೋಡಿ, ಇವರೇ ಇವರೇ ಇವರೇ.
ಏ ಪ್ಲೀಸ್ ಪ್ಲೀಸ್ ಹಾಕ್ಬಿಡಿ ಪ್ಲೀಸ್.
ಇನ್ ಎರಡು ನಿಮಿಷದಲ್ಲಿ ಪೊಲೀಸ್ ರೈಡ್ ಆಗುತ್ತೆ, ಮುಖ ಮುಚ್ಕೊಂಡು ಹೋಗ್ಬಿಡಿ.
ಅಷ್ಟೊಂದು ದುಡ್ಡು ಮಾಡ್ತೀನಿ ಹೇಳಲೇ ಇಲ್ಲ.
ಪೊಲೀಸ್ ರೈಡ್ ಅವ್ರು ಹೇಳಿದ I T raid ಅಲ್ಲ.
ಸೊ ಸೀಕ್ರೆಟ್ ಕ್ಯಾಮ್ರಾದಲ್ಲಿ ಎಲ್ಲ ರೆಕಾರ್ಡ್ ಆಗಿದೆ ಇವಾಗ ನಿಮ್ಮ.
ಈಗ ಹೆಂಗ್ ತಲುಪಿಸಿದ್ರು ವಿಷಯ ವಿಷಯನೇ.
ಹ್ಮ್
ಈಗ ನೋಡಿ ಸ್ವಾಮಿ, ಇಷ್ಟೇ ನಾವು ಕೇಳ್ಕೊಳ್ಳೋದು ಕನ್ನಡ ಜನತೆಯಲ್ಲಿ. ಫಸ್ಟೇ ಫಸ್ಟ್ ಶೋ ಬಂದು ನೀವು ಇಮ್ಯಾಜಿನೇ ಮಾಡೋಕ್ಕಾಗಲ್ಲ, ಕನ್ನಡತನ ತುಂಬಿ ತುಳುಕ್ತಾ ಇರುವಂತ ಒಂದು ಸಿನಿಮಾ. ಹಂಡ್ರೆಡ್ ಪರ್ಸೆಂಟ್ ಯಾರೇ ನೋಡಿದ್ರು ಖುಷಿಯಾಗಿ ಇನ್ನೊಬ್ರಿಗೆ ಹೇಳೇ ಹೇಳ್ತೀರಾ, ಏ ಇಲ್ಲ ಈ ಸಿನಿಮಾ ನೋಡಪ್ಪ ಒಂದ್ಸಲಿ ಅಂತ. ಸೊ ದಯವಿಟ್ಟು ಮಿಸ್ ಮಾಡದೆ ಫಸ್ಟ್ ಡೇ ಫಸ್ಟ್ ಶೋನ ಫಸ್ಟ್ ಡೇ ಫಸ್ಟ್ ಶೋ ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು ನೋಡಿ.
ಜುಲೈ ಹನ್ನೊಂದನೇ ತಾರೀಕು ನಮ್ಮ cinema first day first show release ಆಗ್ತಾ ಇದೆ ನಿಮ್ಮ ನೆಚ್ಚಿನ ಚಿತ್ರಮಂದಿರಗಳಲ್ಲಿ. ಸೊ ಎಲ್ಲ ಕನ್ನಡದ ಅಭಿಮಾನಿಗಳು, ಕನ್ನಡ ಸಿನಿಮಾ ಅಭಿಮಾನಿಗಳು, ಹಾಗೆ ಸಿನಿಮಾ ಅಭಿ ಅಭಿಮಾನಿಗಳು ಇನ್ ಟೋಟಲ್, ದಯವಿಟ್ಟು ಎಲ್ಲರೂ ಬಂದು ನಮ್ಮ ಸಿನಿಮಾನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಈ ಸಿನಿಮಾಲಿ ನೀವಿದ್ದೀರಾ, ನಿಮ್ಮ ಜೊತೆ ನಾವು ಇದೀವಿ, ನಮ್ಮೆಲ್ಲರ ಜೊತೆ ಸಿನಿಮಾ ಇದೆ. ಸೊ ದಯವಿಟ್ಟು ಬಂದು ನಮ್ಗೆ ಆಶೀರ್ವಾದ ಮಾಡಿ.
ಅದನ್ನೆಲ್ಲ ಮೀರಿ ಸಿನಿಮಾದಲ್ಲಿ ತುಂಬಾ ದೊಡ್ಡ ವಿಷಯ ಒಂದಿದೆ, ಅದು ಥಿಯೇಟರ್ ಥಿಯೇಟರ್ಗೆ ಬಂದ್ರೆ ಮಾತ್ರನೇ ಎಕ್ಸ್ಪೀರಿಯನ್ಸ್ ಮಾಡಕ್ ಸಾಧ್ಯ.
ಗೊತ್ತಾಗೋದು. ಹೌದು,
ಸೊ ಅವತ್ತೇ ರಿವೀಲ್ ಆಗಲಿ. Thank you.
thank you.
thank you bro, thank you. ನೋಡಿದ್ರಲ್ಲ, ಇದಿಷ್ಟು ಈ ಸಿನಿಮಾದ ಇಂಟರ್ವ್ಯೂ. ಇಂಟರ್ವ್ಯೂಗಳು ಡಿಫ್ರೆಂಟಾಗಿ ಮಾಡ್ತಾ ಇರ್ತೀವಿ. ಈ ಸಿನಿಮಾ ತುಂಬ ಡಿಫ್ರೆಂಟ್ ಆಗಿದೆ ಅಲ್ವಾ, ಅದಕ್ಕೆ ಇಂಟರ್ವ್ಯೂನು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ ಒಂದು ಮೊಬೈಲಲ್ಲಿ ಗೊತ್ತಿಲ್ದಂಗೆ ಸೀಕ್ರೆಟಾಗಿ ಒಂದು ಇಂಟರ್ವ್ಯೂ ಮಾಡಿದ್ವಿ. ಸೊ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಸಿನಿಮಾ ಜುಲೈ ಹನ್ನೊಂದನೇ ತಾರೀಕು ರಿಲೀಸ್ ಆಗ್ತಿದೆ, first day first show. So ನೋಡಿ ಹೇಗನ್ನಿಸ್ತು ಅಂತೇಳಿ.
ಹನ್ನೊಂದು.
ಹನ್ನೊಂದಕ್ಕೇನೆ, ಹನ್ನೊಂದು ಹೇಳಿಲ್ವಾ ನಾನು?
ಹನ್ನೊಂದು ಅಂತ ಹೇಳಿ, ಹನ್ನೊಂದು ಸ್ವಾಮಿ.
ಸೊ ಸಿನಿಮಾ ಹನ್ನೊಂದನೇ ತಾರೀಕು ಜುಲೈ ಲೆವೆಂತ್ ರಿಲೀಸ್ ಆಗ್ತಾ ಇದೆ. ಸೊ ನೋಡಿ, ಸಿನಿಮಾ ಹೇಗನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಸಿಗೋಣ ಮತ್ತೆ.